ಯಾರೆಲ್ಲ ಡ್ರಿಂಕ್ಸು, ಸ್ಮೋಕಿಂಗು, ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದೀರಾ, ಮೆಂಟಲಿ ಡಿಸ್ಟರ್ಬ್ ಆಗಿದ್ದೀರಾ, ಅವ್ರಿಗೆಲ್ಲ ಉಚಿತವಾಗಿ ಶಿಬಿರವನ್ನು ನಡೆಸ್ತಾ ಇದ್ದಾರೆ.
ಅವ್ರ ಕುಡಿತದಿಂದ ಹೊರಬಂದು ಅದ್ಭುತವಾದ ಜೀವನ ನಡೆಸಬೇಕು. ಈ 10 ದಿನದಲ್ಲಿ 100ಕ್ಕೆ 100 ಭಾಗ ನಾವು ಮಾಡಿಕೊಡ್ತೀವಿ. ನಿಮ್ಗೆ ಯಾರಿಗೆ ಈ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತೀರಿ, ನನಗೆ ಹಣ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ, ನನಗೆ ಯಾವುದೇ ಒಂದು ಜಾಗ ಇಲ್ಲ ಅಂತ ಹೇಳಿದ್ರೆ ಈ ಬಸವ ಮಾರ್ಗ ನಿಮಗೆ ಖಂಡಿತವಾಗೂ ಮಾರ್ಗ ಕೊಡ್ತದೆ. ಈ ಉಚಿತವಾದ ಶಿಬಿರದಲ್ಲಿ ಎಲ್ಲರೂ ಪಾಲ್ಗೊಳ್ಳಿ, ಎಲ್ಲರೂ ಕುಡಿತ ಮುಕ್ತವಾದ ಜೀವನನ ನಡೆಸೋಣ. ನನಗೆ ಸಿಕ್ಕಿರುವಂಥ ಜೀವನ ಎಲ್ಲರಿಗೂ ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಬಸವ ಮಾರ್ಗನ ಸ್ಥಾಪನೆ ಮಾಡಿದೆ. ಇಲ್ಲಿ ಯಾರಿಗೆ ಹಣನ ಕಟ್ಟೋಕ್ಕೆ ಸಾಧ್ಯ ಇರಲ್ವೋ, ಎಲ್ಲ ಸಮಾಜದಿಂದ ಮತ್ತು ಕುಟುಂಬದಿಂದ ಯಾರು ವಂಚಿತರಾಗಿ ಈ ಕುಡಿತ ಚಟಕ್ಕೆ ಬಲಿಯಾಗಿದ್ದರೆ ಅವ್ರಿಗೆ ಉಚಿತವಾಗಿ 55ನೇ ಉಚಿತ ಕುಡಿತ ಬಿಡಿಸುವ ಶಿಬಿರನ ಮಾಡ್ತಾ ಇದ್ವಿ. ಅಂದರೆ ಈ 10 ದಿನ ಮಕ್ಕಳುಗಳು ಒಂದು ಹೊಸದಾಗಿ ಒಂದು ಮಗು ಹುಟ್ಟಿದಾಗ ಯಾವ ರೀತಿ ಒಂದು ಒಳ್ಳೆ ವಾತಾವರಣದಿದ್ದು ಒಳ್ಳೆ ಜೀವನ ನಡೆಸ್ತಾ, ಅದೇ ಥರ ನಮಗಿಲ್ಲಿ ಪುನರ್ಜನ್ಮ 10 ದಿನದಲ್ಲಿ ಆ ಥರ ಸುಂದರವಾಗಿ ಇರುವಂಥ ವ್ಯವಸ್ಥೆಗಳನ್ನ ನಾವಿಲ್ಲಿ ಮಾಡ್ಕೊಂಡಿದ್ದೀವಿ ಮೇಡಮ್. ಬಸವ ಮಾರ್ಗ ಅಂತಲೇ ಯಾಕೆ ಹೆಸರು, ಇದು ನಂದಾಗಿಲ್ಲ, ಇದು ಭಗವಂತಂದು, ಅದಕ್ಕೆ ಬಸವ ಮಾರ್ಗ ಅಂತ ಹೆಸರಿಟ್ಟಿದ್ದೀವಿ. ಅಂದರೆ ನೀವು ಹೇಳೋ ಥರ ಹೊಸ ಜೀವನನ ನಾನು ಯಾರಿಗೂ ಕೊಡ್ತಿಲ್ಲ, ನನಗೆ ಹೊಸ ಜೀವನ ಕೊಟ್ಟವರು ಇಲ್ಲಿ ಬಂದಂಥ ಅಮ್ಲು ರೋಗಿಗಳು. ಇದು ಬಂದು ಫಸ್ಟ್ ನಮ್ಮದೊಂದು ಮೆಡಿಕಲ್ ಸ್ಟೋರ್, ನೆಕ್ಸ್ಟ್ ಫ್ಲೋರ್ ಇದು ಫಸ್ಟ್ ಫ್ಲೋರ್ ICU ಮತ್ತು ವಾರ್ಡ್ ಮಾಡ್ಕೊಂಡಿದ್ದೀವಿ, ಮೇಲ್ಗಡೆನೂ ವಾರ್ಡ್ ಮಾಡ್ಕೊಂಡು ಅದ್ರ ಮೇಲೆ ಡಾಮಿಟ್ರಿ ಮಾಡ್ಕೊಂಡಿದ್ದೀವಿ. ರೂಮಲ್ಲಿ ಪ್ರತಿಯೊಂದಕ್ಕೂ ಅಟ್ಯಾಚ್ ಬಾತ್ರೂಮ್ ಇದೆ, AC ಇದೆ, ಫ್ಯಾನ್ಸ್ ಇದೆ. ಜೊತೆಗೆ ಇಲ್ಲಿ ಅವರು ಬಟ್ಟೆನ ಬದಲಾಯಿಸ್ಕೊಳ್ಳೋಕ್ಕೋಸ್ಕರ ಇಲ್ಲಿ ನಾವು ಒಂದು ವ್ಯವಸ್ಥೆಗಳನ್ನ ಮಾಡಿದ್ವಿ. ಇಲ್ಲಿ ಸ್ಕ್ರೀನ್ ಬರ್ತದೆ. ನಮ್ಮ ರಿಹ್ಯಾಬಿಲಿಟೇಷನ್ ಯಾವುದೇ ಹೊಡೆಯೋದಾಗಲಿ ಬಡಿಯೋದಾಗಲಿ ತೊಂದರೆ ಕೊಡೋದಾಗಲಿ ಆಗಲಿ ಮಾಡಲ್ಲ.
ಇಲ್ಲಿ ಲೇಡೀಸ್ ಅಂತ ಬಂದಾಗ ಅವರಿಗೆ ಸೇಫ್ಟಿ ಮುಖ್ಯ ಆಗುತ್ತೆ ಸರ್. ಯಾವ ರೀತಿ ಸೇಫ್ಟಿ ಎಲ್ಲ, ಸೆಕ್ಯೂರಿಟಿ ಎಲ್ಲ ಕೊಟ್ಟಿದ್ದೀರಾ ಸರ್?
ಇಲ್ಲಿ ಮಹಿಳಾ ಸಿಬ್ಬಂದಿಗಳನ್ನ ನಾವು ಇಲ್ಲಿ ನೇಮಿಸ್ತಾ ಇದ್ದೀವಿ. ಒಂದು ಸುತ್ತ CC camera ವ್ಯವಸ್ಥೆಗಳಿದೆ. ಇದು ಕ್ಲಾಸ್ ಮಾಡೋಕ್ಕೆ ಅಂತ ಇಟ್ಕೊಂಡಿರೋಂಥ ಜಾಗ.
ಓಹೋ,
ಇಲ್ಲಿ ಕ್ಲಾಸ್ ನಡೀತಿದೆ. ಇತ್ತು ಯೋಗ, ಊಟದ ವ್ಯವಸ್ಥೆ ಮತ್ತು ಮಲಗೋ ಜಾಗದ ವ್ಯವಸ್ಥೆಗಳು ನಾವು ಇಲ್ಲಿ ಈ ಥರ ಮಾಡ್ಕೊಂಡಿದ್ದೀವಿ.
ಇಲ್ಲಿಗೆ ಬಂದು ಸೇರಿಕೊಂಡ್ರೆ ಎಷ್ಟು ದಿನಕ್ಕೆ ಅವರು ಸ್ಮೋಕಿಂಗು, ಡ್ರಿಂಕಿಂಗ್ ಎಲ್ಲ ಬಿಡ್ತಾರೆ ಸರ್?
ಇಲ್ಲಿ ಬಂದಮೇಲೆ ಬಸವಣ್ಣ ಆಸೋದಿಂದ ಖುಷಿಯಾಗಿ 3 ಟೈಮು ಊಟ ಮಾಡ್ತೀನಿ. ಹೊರಗಡೆ ಇದ್ದಾಗ ಊಟ ತಿಂಡಿ ಮಾಡ್ತಾ ಇದ್ದಿಲ್ಲ, ಕೈ ಕಾಲೆಲ್ಲ ಹಿಂಗೆ ನಡ್ಕೋದು ಅಂತ. ಇಲ್ಲಿ ಬಂದಮೇಲೆ ಏನಿಲ್ಲ, ಆರಾಮಾಗಿದ್ದೀನಿ ಇವಾಗ.
ಕುಡಿತ ಅನ್ನೋದು ಒಂದು ರೋಗ ಅನ್ನೋದನ್ನ ವಿಶ್ವ ಆರೋಗ್ಯ ಸಂಸ್ಥೆ ಇದನ್ನ ಪ್ರೂವ್ ಮಾಡಿದೆ.
ಸ್ನೇಹಿತರೆ, ಮುಂಚೆ ಡ್ರಿಂಕಿಂಗು, ಸ್ಮೋಕಿಂಗು, ಡ್ರಗ್ಸ್ಗೆ ಜೆಂಟ್ಸ್ ಅಷ್ಟೇ ಅಡಿಕ್ಟ್ ಆಗ್ತಾ ಇದ್ರು. ಆದರೆ ಇವಾಗ ಲೇಡೀಸು ಕೂಡ ಅಡಿಕ್ಟ್ ಆಗ್ತಾ ಇದ್ದಾರೆ. ಸ್ಮೋಕಿಂಗು, ಡ್ರಿಂಕಿಂಗು, ಡ್ರಗ್ಸ್ಗೆ ಅಡಿಕ್ಟ್ ಆಗಿ ಜೀವನನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಒಂದು ಜೀವನದಲ್ಲಿ ಸೆಕೆಂಡ್ ಚಾನ್ಸ್ ಕೊಡಬೇಕು ಅಂತ ಹೇಳಿ ಮೈಸೂರಲ್ಲಿ ಒಂದು ಪುನರ್ವಸತಿ ಕೇಂದ್ರ ಇದೆ, ಅಂದರೆ ರಿಹ್ಯಾಬಿಟೇಷನ್ ಸೆಂಟರ್. ಯಾರೆಲ್ಲ ದುಶ್ಚಟಗಳಿಗೆ ಅಡಿಕ್ಟ್ ಆಗಿರ್ತಾರೆ ಅವ್ರನ್ನೆಲ್ಲ ಬಿಡಿಸ್ಬೇಕು ಅಂತ ಹೇಳಿ ಬಸವಣ್ಣನವರು ಹಲವಾರು ವರ್ಷಗಳಿಂದ ಮಾನಸಿಕ ಆರೋಗ್ಯ ಚಿಕಿತ್ಸಾ ಹಾಗೂ ಪುನರ್ವಸತಿ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿಗೆ ಇನ್ನೊಂದು ವಿಶೇಷತೆ ಅಂತ ಹೇಳಿದರೆ, ಈ ಸಲ ಮಹಿಳೆಯರಿಗಾಗಿ ಸ್ಪೆಷಲ್ ಆಗಿ ಉಚಿತವಾಗಿ ಯಾರೆಲ್ಲ ಡ್ರಿಂಕ್ಸು, ಸ್ಮೋಕಿಂಗು, ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದೀರಾ, ಮೆಂಟಲಿ ಡಿಸ್ಟರ್ಬ್ ಆಗಿದ್ದೀರಾ, ಅವ್ರಿಗೆಲ್ಲ ಉಚಿತವಾಗಿ ಶಿಬಿರವನ್ನು ನಡೆಸ್ತಾ ಇದ್ದಾರೆ. ಇದಿರೋದು ಮೈಸೂರಲ್ಲಿ, ಅದೇ ಬಸವ ಮಾರ್ಗ. ಇದನ್ನು ಸ್ಥಾಪನೆ ಮಾಡಿರೋರು ಬಸವಣ್ಣ ಅಂತ ಫೌಂಡರು. ಅವ್ರದ್ದೇ ಒಂದು ರೀತಿಯಾಗಿ ಕತೆ ರೋಚಕವಾಗಿದೆ. ಅವ್ರ ಕತೆ ಎಲ್ರಿಗೂ ಕೂಡ ಇನ್ಸ್ಪಿರೇಷನ್ ಆಗಿದೆ. ಯಾಕೆ ಅಂತ ಹೇಳಿದರೆ, ಅವರು ಕೂಡ ರಿಹ್ಯಾಬಿಟೇಷನ್ ಸೆಂಟರ್ಗೆ ಹೋಗಿ ಅವರು ಕೂಡ ವ್ಯಸನ ಮುಕ್ತರಾಗಿ ಈ ರೀತಿಯಾಗಿ ನನ್ನಾಗೆ ಯಾರೆಲ್ಲ ಬಳಲ್ತಾ ಇದ್ದಾರೆ ಅವ್ರಿಗೋಸ್ಕರ ಒಂದು ಪುನರ್ಜೀವನ ಕೊಡಬೇಕು ಅಂತ ಹೇಳಿ ಮಾನಸಿಕ ಆರೋಗ್ಯ ಚಿಕಿತ್ಸಾ ಹಾಗೂ ಪುನರ್ವಸತಿ ಕೇಂದ್ರವನ್ನು ಮೈಸೂರಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಎಲ್ರಿಗೂ ಕೂಡ ಬಸವ ಮಾರ್ಗ ಫೌಂಡೇಶನ್ಗೆ ಸ್ವಾಗತ, ಸುಸ್ವಾಗತ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನನಗೊಂದು ಖುಷಿ ಆಯಿತು. ಬರಬೇಕಾದ್ರೆ ಒಂದು ನಿಮ್ಮ ಸಂಸ್ಥೆಗೆ ಬರಬೇಕಾದ್ರೆ ಒಂದು ಬೋರ್ಡ್ ನೋಡಿದೆ, ಉಚಿತವಾಗಿ ಕುಡಿತ ಬಿಡಿಸುವ ಶಿಬಿರ ಅಂತ ಹೇಳಿ. ಈ ಹೆಸರು ಕೇಳಿ ನನಗೆ ಖುಷಿ ಆಯಿತು. ಅದರಲ್ಲೂ ಕೂಡ ಲೇಡೀಸಿಗೆ ಮಾಡ್ತಾ ಇದ್ದೀರಾ. ಇದುವರೆಗೂ ನಾವು ತುಂಬ ರಿಹ್ಯಾಬಿಟೇಷನ್ ಸೆಂಟರ್ ನೋಡಿದ್ದೀವಿ, ಜೆಂಟ್ಸ್ಗೆ ಕಾಮನ್ ಆಗಿ ಇದ್ದೇ ಇರುತ್ತೆ. ಆದರೆ ನೀವು ಲೇಡೀಸ್ಗೆ ಮಾಡ್ತಾ ಇದ್ದೀರಲ್ಲ, ಏನು ಈ ಥರ ಕಾನ್ಸೆಪ್ಟ್ ಬಂದಿದ್ದಾದರೂ ಹೇಗೆ ಸರ್?
ನಮಸ್ಕಾರ. ಮೊದಲನೇದಾಗಿ ನೀವು ಏನು ರೋಡಲ್ಲಿ ನೋಡಿದ್ರಿ ಬ್ಯಾನರ್ಗಳೆಲ್ಲ, ಅದು ಉಚಿತವಾಗಿ ಕುಡ್ತಾ ಬಿಡಿಸುವಂಥ ಶಿಬಿರ. ನಾವು 55ನೇ ಉಚಿತ ಕುಡ್ತಾ ಬಿಡಿಸುವ ಶಿಬಿರನ ಮಾಡ್ತಾ ಇದ್ದೀವಿ. ಇಲ್ಲಿ ತನಕ ನಾವು ಬರೀ ಪುರುಷರಿಗೋಸ್ಕರ ಮಾಡ್ತಾ ಇದ್ವಿ. ಈಗ ಮಹಿಳೆಯರಿಗೋಸ್ಕರ ಮಾನಸಿಕ ಆಸ್ಪತ್ರೆ ವಿತ್ ರಿಹ್ಯಾಬಿಲಿಟೇಷನ್, ಅದ್ರ ಜೊತೆಗೆ ಈ ಒಂದು ಹೊಸ ಸಂಸ್ಥೆನ ಓಪನ್ ಮಾಡ್ತಿರುವ ಪ್ರಯುಕ್ತವಾಗಿ ಹೆಣ್ಮಕ್ಳಿಗೂ ಉಚಿತವಾಗಿ ಕುಡ್ತಾ ಬಿಡಿಸೋ ಶಿಬಿರನ ನಾವು ಆಯೋಜನೆ ಮಾಡಿದ್ದೀವಿ.
ಈ ಕಾನ್ಸೆಪ್ಟ್ ಹೆಂಗೆ ಬಂತು ಸರ್? ಯಾಕೆಂತ ಹೇಳಿದರೆ ಇತ್ತೀಚಿನ ದಿನಗಳಲ್ಲಿ ಜೆಂಟ್ಸ್ಗಿಂತ ಲೇಡೀಸೇ ಜಾಸ್ತಿ ವ್ಯಸನಕ್ಕೆ ಅಡಿಕ್ಟ್ ಆಗ್ತಾ ಇರೋದು, ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ನಿಮಗೆ ಯಾರಾದರೂ ಹತ್ರದಿಂದ ನೋಡಿದ್ರಾ, ಈ ರೀತಿಯಾಗಿ ಕತೆಗಳನ್ನ ಕೇಳಿದ್ರಾ?
ಇಲ್ಲ, ಹತ್ತಿರದಿಂದ ನೋಡಿರೋದಲ್ಲ, ನಾನೇ ಸ್ವಂತ ಅನುಭವಿಸಿದ್ದೆ. ನಾನೇ ಒಂದು ಕುಡಿತ ಚಟಕ್ಕೆ ಬಲಿಯಾಗಿದ್ದೆ. ಅದರಿಂದ ಹೊರ ಬಂದು ಈ ಸಂಸ್ಥೆ ಕಟ್ಟಿದೆ. ಈ ಸಂಸ್ಥೆ ಈಗ 6 ವರ್ಷ ತುಂಬ್ತಾ ಬಂತು. ಅದರಿಂದ ನಾನು ಇನ್ಸ್ಪೈರ್ ಆಗಿ ನನಗೆ ಸಿಕ್ಕಿರೋಂಥ ಜೀವನ ಎಲ್ಲರಿಗೂ ಸಿಗಬೇಕು ಅಂತ ಹೇಳಿ ಫಸ್ಟು ನನ್ನ ಪುರುಷರಿಗೋಸ್ಕರ ಉಚಿತವಾದ ಕುಡ್ತಾ ಬಿಡಿಸೋ ಶಿಬಿರನ ಮಾಡ್ತಾ ಇದ್ದೆ. ಈಗ ಹೆಣ್ಮಕ್ಳಿಗೆ ತುಂಬ ದೊಡ್ಡ ಮಟ್ಟದ ಸಮಸ್ಯೆ ಇದೆ ಅಂತ ನನಗೆ ಗೊತ್ತಾಗಿ ತುಂಬ ನನಗೆ ಬೇಡಿಕೆಗಳು ಬಂದಿತ್ತು. ಸತತ 5 ವರ್ಷದ ಒಂದು ಫಲ ಪ್ರಯತ್ನ ಇವತ್ತು ನಮಗೆ ಫಲವಾಗಿ ಬಸವಮಾರ್ಗ ಮಾನಸಿಕ ಆಸ್ಪತ್ರೆ ಪ್ರಾರಂಭ ಆಗಿ ಹೆಣ್ಮಕ್ಳಿಗೆ ರಿಹ್ಯಾಬಿಲಿಟೇಷನ್ ಮಾಡ್ತಾ ಇದ್ದೀವಿ.
Great sir. ಅಂದರೆ ಹೆಣ್ಮಕ್ಳು ತುಂಬ ಸೆನ್ಸಿಟಿವ್. ಅಂದರೆ ಈ ರೀತಿಯಾಗಿ ಡ್ರಗ್ಗಿಗೆ ಅಡಿಕ್ಟ್ ಆದರೂ ಕೂಡ, ಏನಾದ್ರು ಸ್ಮೋಕಿಂಗ್, ಡ್ರಿಂಕಿಂಗ್ ಅಡಿಕ್ಟ್ ಆದರೂ ಕೂಡ ಹೇಳ್ಕೊಳ್ಳಲ್ಲ. ಮತ್ತು ಈ ರೀತಿಯಾಗಿ ರಿಹ್ಯಾಬಿಟೇಷನ್ ಸೆಂಟರ್ಗೆ ಬರೋದಂತೂ ಮಾತೇ ಇಲ್ಲ. ಅವರೆಲ್ಲ ಹೇಗೆ ಫೈಂಡ್ ಔಟ್ ಮಾಡ್ತಾರೆ, ಮನೆಯವರೆಲ್ಲ ಹೇಗೆ ಕರ್ಕೊ ಬರ್ತಾರೆ, ಯಾವ ರೀತಿ ಸರ್?
ನೀವೇನು ಪ್ರಶ್ನೆ ಕೇಳ್ತಿದ್ರೆ ಅದು ಸಂಪೂರ್ಣ ಸತ್ಯ. ಯಾಕೆ ಅಂತ ಹೇಳಿದ್ರೆ ಈ ಸಮಸ್ಯೆಯಲ್ಲಿರುವಂಥ ವ್ಯಕ್ತಿಗಳು ಈ ಸಮಸ್ಯೆ ಐತೆ ಅಂತಲೇ ಯಾರೂ ಒಪ್ಕೊಳ್ಳಲ್ಲ ಒಂದು, ಮತ್ತು ಪರಿಹಾರಕ್ಕೂ ಅವರು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ನಿಜ ಮೇಡಮ್, ಯಾರು ಇಲ್ಲಿಗೆ ಮುಕ್ತವಾಗಿ ಮಹಿಳೆಯರಲ್ಲ ಪುರುಷರು ಬಂದು ಯಾರೂ ಸೇರ್ಕೊಳ್ಳಲ್ಲ. ಈ ಸಮಸ್ಯೆ ಇದೆ ಅಂತ ಹೇಳ್ತಾ ಸಮಸ್ಯೆ ಅನ್ನೋದು ಕುಡಿಯೋ ವ್ಯಕ್ತಿ ಗೊತ್ತಿರಲ್ಲ. ಇದನ್ನ ಗುರುತಿಸಿ ಅವರು ಮತ್ತು ಮನೆಯವರು ಇಬ್ಬರು ಒಂದು ಒಪ್ಪಂದ ಮಾಡಿಕೊಂಡು ಸ್ವಯಂ ಪ್ರೇರಿತವಾಗಿ ಇಲ್ಲಿ ಬಂದು ಸೇರಿಕೊಂಡು ಖಂಡಿತವಾಗ್ಲೂ ಇದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ಕುಡಿತ ಮುಕ್ತವಾದ ಜೀವನನ ಅವರು ನಡೆಸ್ಬೋದು. ಮತ್ತು ಈ ಒಂದು ಸಮಸ್ಯೆಗೆ ಸಿಕ್ಕೊಂಡಾಗ ನಮ್ಮ ಆರೋಗ್ಯ ಸ್ಥಿತಿ ಹಾಳಾಗಿರ್ತದೆ, ಮತ್ತು ನಮಗೆ ನೆಗೆಟಿವ್ ಆಲೋಚನೆಗಳು ತುಂಬ ಜಾಸ್ತಿ ಇರ್ತದೆ. ಮತ್ತು ಇದಕ್ಕೆ ಯಾವುದೇ ಥರದ ಒಂದು ನಿರ್ದಿಷ್ಟವಾದ ಚಿಕಿತ್ಸೆ ಇಲ್ಲದಿರೋದ್ರಿಂದ ಯಾರೂ ಇದರಲ್ಲಿ ಬರಲ್ಲ. ಆದರೆ ಈ ಬಸವ ಮಾರ್ಗ ಅದಕ್ಕೊಂದು ಮಾರ್ಗನ ಮಾಡಿ ಈ ವ್ಯಸನಕ್ಕೆ ದಾಸರಾದವ್ರನ್ನ ಹೊರಬರುವಂಥ ಕೆಲಸಗಳನ್ನ ನಾವು ಆಸ್ಪತ್ರೆಯ ಮುಖಾಂತರ, ರಿಹ್ಯಾಬಿಲಿಟೇಷನ್ ಮುಖಾಂತರ ಮತ್ತು ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮದ ಮುಖಾಂತರ ಇದು ಹೊರಗಡೆ ನಾವು ತರ್ತಾ ಇದ್ದೀವಿ.
ಓ, ಆ ರೀತಿಯಾದಂಥ ಆಕ್ಟಿವಿಟೀಸ್ ಎಲ್ಲ ಇಲ್ಲಿ ಮಾಡಿದ್ದೀರಾ ಅಂದಂಗೆ ಆಯಿತು.
ಖಂಡಿತ ಖಂಡಿತ ಇದೆ. ಅದನ್ನು ನೀವು ಬೇಕಾದ್ರೆ ವಿಡಿಯೋದಲ್ಲಿ ನೋಡ್ಬೋದು. ಖಂಡಿತವಾಗ್ಲೂ ಎಲ್ಲ ವ್ಯವಸ್ಥೆಗಳು ಮಾಡ್ಬೋದು.
ನೋಡೋಣ ಸರ್. ಅಂದರೆ ನಿಮ್ಮ ಪ್ರಕಾರ ಇವಾಗ ಜಾಸ್ತಿ ಅಡಿಕ್ಟ್ ಆಗ್ತಾ ಇರೋದು ಲೇಡೀಸಾ ಜೆಂಟ್ಸಾ?
ಎಲ್ಲ ವರ್ಗದಲ್ಲೂ ಇದ್ದಾರೆ ಮೇಡಮ್. ಅದರಲ್ಲಿ ಮಹಿಳೆಯರು ಸ್ವಲ್ಪ ಕಡಿಮೆ ಇರ್ಬೋದು, ಜೆಂಟ್ಸ್ ಜಾಸ್ತಿ ಇದ್ದಾರೆ. ಅವರು ಯಾರಿಗೆ ಸಮಸ್ಯೆ ಇದೆ, ಎಲ್ರಿಗೂ ಸಮಸ್ಯೆ ಇರಲ್ಲ. 100 ಜನದಲ್ಲಿ 80 ಜನಕ್ಕೆ ಸಮಸ್ಯೆ ಬರಲ್ಲ, ಒಂದು 20 ಜನಕ್ಕೆ ಸಮಸ್ಯೆ ಇರ್ತದೆ. ಯಾರಿಗೆ ಸಮಸ್ಯೆ ಇದೆ ಅವರು ಈ ಚಟದಿಂದ ಹೊರ ಬರಬಹುದು.
ಸರ್, ಬಸವಮಾರ್ಗ ಫೌಂಡೇಶನ್ ಆರಂಭವಾಗಿದ್ದು ಹೇಗೆ ಸರ್? ಬಸವ ಮಾರ್ಗ ಅಂತ ಹೆಸರಿಟ್ಟಿದ್ದೆ ಯಾಕೆ?
ಅದೇ ಆರಂಭ ಯಾವ ಥರ ಆಯಿತು, ಅದಕ್ಕೆ ಹೆಸರು ಯಾಕೆ ಇಟ್ಟೆ ಅಂತ ಹೇಳ್ತೀನಿ. ಫಸ್ಟ್ ನೀವು ಬಸವ ಮಾರ್ಗನ ಸಂಪೂರ್ಣವಾಗಿ ನೋಡಿ. ಇದು ಬಸವ ಮಾರ್ಗ ಪ್ರಾರಂಭ ಆಗಿದ್ದು ಮೊದಲೇ ನಾನು ಹೇಳ್ದಂಗೆ ನಾನು ಈ ವ್ಯಸನಕ್ಕೆ ದಾಸನಾಗಿದ್ದೆ. ನಾನು ಈ ಚಟದಿಂದ ಹೊರ ಬರಬೇಕು ಅಂತ ಪ್ರಯತ್ನ ಪಟ್ಟು ಸತತ 17 ವರ್ಷದಿಂದ ಸೋತಿದ್ದೆ. ಅದಾದ ನಂತರದಲ್ಲಿ ಈ ಕಾರ್ಯಕ್ರಮ ಪೂಜ್ಯರು ನಮ್ಮ ಸುತ್ತೂರು ಶ್ರೀಗಳು ಮತ್ತು ನಮ್ಮ ಆದಿಚುಂಚನಗಿರಿಯ ನಿರ್ಮಲಾನಂದ ಸ್ವಾಮೀಜಿಗಳು ಇವ್ರು ಮಾಡ್ತಿದ್ದಂಥ ಒಂದು ಉಚಿತವಾದ ಶಿಬಿರದಿಂದ ಇನ್ಸ್ಪೈರ್ ಆಗಿ ನಾನು ಆ ಕಾರ್ಯಕ್ರಮನ ಅಳವಡಿಸ್ಕೊಂಡು ನಾನು ಕುಡಿತ ಮುಕ್ತವಾಗಿ ಈ ಸಂಸ್ಥೆನ ಕಟ್ತೆ.
ನೀವೇನು ವರ್ಕ್ ಮಾಡ್ತಾ ಇದ್ರಿ? ಅಷ್ಟೊಂದು ಅಡಿಕ್ಟ್ ಆಗೋದಕ್ಕೆ ಏನು ಕಾರಣ?
ಯಾವ ವರ್ಕು ಅನ್ನೋ ಥರ ಎಲ್ಲ ನಮ್ಮ ಸುತ್ತಮುತ್ತಲು ಯಾವ ಥರ ಪರಿಸರ ಇರ್ತದೆ, ನಾವು ಯಾವ ಥರ ಸಹವಾಸ ಮಾಡಿರ್ತೀವಿ ಮತ್ತು ನಮ್ಮ ಜೀವನದಲ್ಲಿ ನಡೆಯುವಂಥ ಘಟನೆ ಈ ಒಂದು ಚಟಕ್ಕೆ ತುಂಬ ಬಲಿಯಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿರುವಂಥ ಸೋಲುಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಮತ್ತೊಂದು ಮತ್ತೊಂದು ಕಾರಣದಿಂದ ಈ ಚಟನ ನಾವು ಮೊದಲನೇ ಹಂತದಲ್ಲಿ ಒಂದು ಕ್ರಮಬದ್ಧವಾಗಿ ತಗೋತಾ ಇರ್ತೀವಿ. ಸಮಸ್ಯೆ ಜಾಸ್ತಿ ಆಯ್ತು ಆಯ್ತಾ, ರೋಗ ಜಾಸ್ತಿ ಆಯ್ತು ಜಾಸ್ತಿನ ನಾವು ತಗೋತೀವಿ. ಮತ್ತು ಇನ್ನೊಂದು ಪ್ರಶ್ನೆ ಕೇಳಿದ್ವಿ, ಬಸವ ಮಾರ್ಗ ಅಂತಲೇ ಯಾಕೆ ಹೆಸರು? ಇದು ನಂದಾಗಿಲ್ಲ, ಇದು ಭಗವಂತಂದು, ಅದಕ್ಕೆ ಬಸವ ಮಾರ್ಗ ಅಂತ ಹೆಸರಿಟ್ಟಿದ್ದೀವಿ. 12ನೇ ಶತಮಾನದಲ್ಲಿ ಬಸವಣ್ಣನವರು ಅನುಭವ ಮಂಟಪನ ಮಾಡಿಕೊಂಡು ಈ ಥರ ಒಂದು ಜಾಗೃತಿಗಳನ್ನ ವ್ಯಸನದಲ್ಲಿದ್ದವರಿಗೆ ಮೂಡಿಸ್ತಾ ಇದ್ರು. ಈಗಿನ ಕಾಲದಲ್ಲಿ ಈ ಬಸವ ಮಾರ್ಗ ಈ ಥರ ಸಮಸ್ಯೆಯಲ್ಲಿದ್ದವ್ರಿಗೆ ಈ ಥರದ ಕಾರ್ಯಕ್ರಮಗಳನ್ನ ಮಾಡಿಕೊಡ್ತಾ ಇದ್ವಿ.
ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಥರ ಈ ಥರ ಕಾನ್ಸೆಪ್ಟ್ ಇಟ್ಕೊಂಡು ಬರೋ ತೀರಾ ವಿರಳ ಸರ್. ಎಷ್ಟೋ ಕುಟುಂಬಗಳನ್ನ ಒಂದು ಮಾಡ್ತಾ ಇದ್ದೀರಾ ಮತ್ತು ಎಷ್ಟೋ ಜನಕ್ಕೆ ಹೊಸ ಜೀವನ ಕೊಟ್ಟಂಗೆ ಆಗ್ತಾ ಇದೆ. ನಿಜವಾಗ್ಲೂ hats off you sir.
Thank you. ಅಂದರೆ ನೀವು ಹೇಳೋ ಥರ ಹೊಸ ಜೀವನನ ನಾನು ಯಾರಿಗೂ ಕೊಡ್ತಿಲ್ಲ, ನನಗೆ ಹೊಸ ಜೀವನ ಕೊಟ್ಟವರು ಇಲ್ಲಿ ಬಂದಂಥ ಅಮ್ಲು ರೋಗಿಗಳು. ಅವರ ಒಂದು ಆಶೀರ್ವಾದದಿಂದ, ಅವರ ಒಂದು ಸಹಾಯದಿಂದ, ಅವರ ಒಂದು ಸಹಕಾರದಿಂದ ನಾನು ಕುಡ್ದಾಗ್ಬಿಟ್ಟು ಒಳ್ಳೆ ಜೀವನನ ನಡೆಸ್ತಾ ಇದ್ದೀನಿ. ನನಗೆ ಯಾರು ಹೊಸ ಜೀವನ ಕೊಟ್ಟಿದ್ದಾರೆ ಅಮ್ಲು ರೋಗಿ. ನಾವು ಅಮ್ಲು ರೋಗಿಗಳಿಗೆ ನಾನು ನನ್ನ ಕುಟುಂಬ ಯಾವಾಗಲೂ ಕೊನೆ ಉಸಿರುಗಂಟು ನಾವು ಚಿರಋಣಿಯಾಗಿರ್ತೀವಿ. ಇಲ್ಲಿ ಬಂದಂಥ ವ್ಯಕ್ತಿಗೆ ಪ್ರಾಮಾಣಿಕವಾದ ಸೇವೆನ ಕೊಡ್ತೀವಿ. ಬಂದವ್ರನ್ನ ಅಣ್ಣ, ತಮ್ಮ, ತಂದೆ ಥರನೇ ನೋಡ್ತೀವಿ. ಬಂದವ್ರನ್ನ ತಾಯಿ, ತಂಗಿ, ಅಕ್ಕನ ಥರನೇ ನೋಡ್ತೀವಿ. ಇಲ್ಲಿ ಯಾರು ಬಂದಿರ್ತಾರೆ ಅವ್ರಿಗೆ ಪ್ರಾಮಾಣಿಕವಾದ ಸೇವೆನ ಮಾಡ್ತೀವಿ. ಅವ್ರಿಗೆ ಎಲ್ಲ ವ್ಯಸನ ಮುಕ್ತವಾಗಿ ಹೊರಗಡೆ ಕಳಿಸುವಂಥ ಕೆಲಸನ ಬಸವ ಮಾರ್ಗ ಮಾಡ್ತೀವಿ.
ಒಬ್ಬ ಫ್ಯಾಮಿಲಿಲಿ ಕುಡಿತಕ್ಕೆ ಮತ್ತು ಸ್ಮೋಕಿಂಗಿಗೆ ಅಡಿಕ್ಟ್ ಆದರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಸರ್?
ಅದು ಒಂಥರ ಸಮಸ್ಯೆ ಆದರೆ ಏನೋ ಪರಿಹಾರ ಮಾಡ್ಬೋದು. ಯಾರೋ ಒಬ್ಬ ಮನೇಲಿ ಕುಡಿತಾ ಇದ್ದಾನೆ ಅಂತ ಹೇಳಿದ್ರೆ ಏನೇನು ಸಮಸ್ಯೆ ಅಂತ ಪಟ್ಟಿ ಬರೀತಾ ಇದ್ರೆ ಒಂದು ಬುಕ್ಕೇ ಸಾಲಲ್ಲ.
ಯಾಕೆಂದರೆ ನೀವು ಸ್ವತಃ ಅನುಭವಿಸಿ ಬಂದಿದ್ರಲ್ಲ, ಹಾಗಾಗಿ ನೀವೆಲ್ಲ ಸಮಸ್ಯೆನ ಅನುಭವಿಸಿದ್ರಿ.
ನಾನು ಎಲ್ಲ ಥರ ಸಮಸ್ಯೆಗಳು, ಒಬ್ಬ ವ್ಯಕ್ತಿ ಕುಡಿತ ಚಟಕ್ಕೆ ಬಲಿಯಾದಾಗ ಏನೇನು ಸಮಸ್ಯೆ ಅನುಭವಿಸ್ತಾನೆ ಎಲ್ಲ ಥರ, ಉದಾಹರಣೆಗೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಂಸಾರಿಕವಾಗಿ, ಸಂಸಾರವಾಗಿ, ಮತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಥರದ್ದು ನನ್ನ ನೋವುಗಳನ್ನ ಅನುಭವಿಸಿರ್ತೀನಿ.
ಗೌರವ ಸಿಗುತ್ತಾ ಸರ್ ಸಮಾಜದಲ್ಲಿ ಕುಡಿದ್ರೆ?
ಪ್ರಪಂಚದಲ್ಲಿ ಯಾರಿಗೂ ಸಿಗಲ್ಲ ಅದು, ನನಗೆ ಅಂತಲ್ಲ ಯಾರಿಗೂ ಸಿಗಲ್ಲ. ಉದಾಹರಣೆಗೆ ಆ ಸಮಸ್ಯೆಗೆ ನಾವು ಸಿಕ್ಕಂಡಾಗ ನಮಗೆ ಗೊತ್ತಿರಲ್ಲ ಅದು, ನಮಗೆ ಅದನ್ನು ಹೊರಬರೋಕ್ಕೆ ಸಾಧ್ಯನೇ ಇಲ್ಲ. ಈ ಕಾರ್ಯಕ್ರಮದ ಮುಖಾಂತರ ನಾವು ಅದನ್ನು ಹೊರಬರಬೇಕಾಗ್ತದೆ.
ಸರ್, ಕೆಲವೊಬ್ರು ನೀವೇ ಹೇಳಿದ್ರಿ ಸ್ನೇಹಿತರದ ಇದರಿಂದ ಪ್ರೋತ್ಸಾಹದಿಂದ ತಗೊಳ್ತೀವಿ, ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ಹಂಗಿರುತ್ತೆ, ಆ ರೀತಿಯಾಗಿ ನಾವೊಂದು ಆ ಪ್ಲೇಸಲ್ಲಿ ಇದ್ದಾಗ ಯಾರೋ ತಗೊಳ್ತಾರೆ ಅದನ್ನ ನೋಡಿ ನಾವು ತಗೊಳ್ತೀವಿ ಅಂತ ಹೇಳಿ.
ಅದೆಲ್ಲ ಅಷ್ಟು ಎಫೆಕ್ಟಾಗಿ ನಮಗೆ ಬೀಳುತ್ತಾ ಸರ್?
ಮೊದಲನೇ ಹಂತದಲ್ಲಿ ನಮಗೆ ಅದು ಎಫೆಕ್ಟಿವ್ ಆಗಿ ಕಾಣಲ್ಲ. ದಿನಗಳು, ವಾರಗಳು, ತಿಂಗಳುಗಳು ಕಳೀತಾ ಕಳೀತಾ ನಮ್ಮಲ್ಲಿ ಆಗುವಂಥ ಒಂದು ಬದಲಾವಣೆಗಳು, ಅಂದರೆ ಉದಾಹರಣೆಗೆ ಆರ್ಥಿಕವಾಗಿ ಸಮಸ್ಯೆ ಇರ್ಬೋದು, ದೈಹಿಕವಾಗಿರ್ಬೋದು, ಯಾವುದೋ ಒಂದು ಬೇರೆ ಥರದ ಸಮಸ್ಯೆಗಳು ಆದಾಗ ನಾವು ಇದ್ರ ಮೇಲೆ ಅವಲಂಬಿತ ಇದ್ದೀವಿ. ಯಾವಾಗ ನಮ್ಮ ವಾಸ್ತುಕತೆನ ಎದುರಿಸೋಕ್ಕಾಗ್ದೇ ಇದ್ರ ಮೇಲೆ ಅವಲಂಬಿತರಾಗ್ತೀವಿ ನಾವು, ಆವಾಗ ಈ ಕಾಯಿಲೆದು ಉದ್ಭವ ಆಗಿದೆ ಅಂತ ನಾವು ಅರ್ಥ ಮಾಡಿಕೊಂಡು ಮೊದಲನೇ ಹಂತದಲ್ಲಿ ಚಿಕಿತ್ಸೆ ತಗೊಂಡ್ರೆ ಇದನ್ನ ಸರಿ ಮಾಡ್ಬೋದು. ಕೊನೆ ಹಂತದಲ್ಲಿ ತಗೊಂಡ್ರೆ ತುಂಬ ಕಷ್ಟ.
ಸರ್, ಇಲ್ಲಿಗೆ ಬಂದರೆ, ರಿಹ್ಯಾಬಿಲಿಟೇಷನ್ ಸೆಂಟರಿಗೆ ಬಂದರೆ, ಒಬ್ಬರು ಮಹಿಳೆಯರು ಇಲ್ಲಿ ಅಡ್ಮಿಟ್ ಆಗ್ತಾರೆ ಅಂತ ಹೇಳಿದರೆ ಅವರಲ್ಲಿ ಯಾವ ರೀತಿ ಬದಲಾವಣೆಯನ್ನು ತರ್ತೀರಾ ಸರ್?
ಮೊದಲನೇದಾಗಿ ಯಾರು ಈ ಸಮಸ್ಯೆ ಸಿಕ್ಕೊಂಡಿರ್ತೀರ ಅವ್ರಿಗೆ ನಮ್ಮ ಸಂಸ್ಥೆಗೆ ಬಂದರೆ ಮೊದಲನೇ ಹಂತವಾಗಿ ನಾವು ಡಾಕ್ಟ್ರನ್ನ ಅವ್ರನ್ನ ತೋರಿಸ್ತೀವಿ. ಡಾಕ್ಟ್ರು ತೋರಿಸಿ ಅವರ ಆರೋಗ್ಯ ಸ್ಥಿತಿ ಯಾವ ಥರ ಇದೆ, ಮನಸ್ಥಿತಿ ಯಾವ ಥರ ಇದೆ ಅಂತ ಹೇಳಿ ಒಂದು ಹೆಲ್ತ್ ಚೆಕಪ್ ಮಾಡಿ, ಅದಾದ ನಂತರ ಕೌನ್ಸ್ಲಿಂಗ್ ಮಾಡಿಕೊಂಡು, ಅದಾದ ನಂತರ ಒಂದು ಡಾಕ್ಟ್ರು ಏನು ಪ್ರೋಟೋಕಾಲ್ ಕೊಡ್ತಾರೆ ಆ ಪ್ರೋಟೋಕಾಲ್ನ ಫಸ್ಟು ನಾವು ಸ್ಟಾರ್ಟ್ ಮಾಡ್ತೀವಿ. ಅದಾದ ನಂತರದಲ್ಲಿ ಅವರ ಆರೋಗ್ಯ ಚೆನ್ನಾಗಾದ್ಮೇಲೆ ಕ್ಲಾಸು ಮತ್ತು ಕೌನ್ಸ್ಲಿಂಗು ಮತ್ತು ಯೋಗ ಧ್ಯಾನ ಮತ್ತು ಒಂದು ರುಚಿಯಾದ ಶುಚಿಯಾದ ಆಹಾರ ಮತ್ತು ಇಲ್ಲಿ ಇರುವಂಥ ಒಂದು ಕೆಲವೊಂದು ವಿಷಯಗಳನ್ನ ಅವ್ರಿಗೆ ಅಡಾಪ್ಟ್ ಮಾಡಿಕೊಂಡು ಅವ್ರಿಗೆ ಕುಡಿತದಿಂದ ಹೊರಬರೋಕ್ಕೆ ನಾವು ವ್ಯವಸ್ಥೆ.
ಕಂಪ್ಲೀಟಾಗಿ ಡೇ ಫುಲ್ ಇಲ್ಲಿ ಎಂಗೇಜ್ ಮಾಡ್ತೀರಾ?
ಹಾಂ, ಖಂಡಿತ. ಬೆಳಗ್ಗೆ 5 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆ ತನಕನೂ ಪ್ರತಿಯೊಂದೂ ನಮ್ಮದು ಪ್ರೋಟೋಕಾಲ್ ಇರ್ತದೆ. ಆ ಪ್ರೋಟೋಕಾಲ್ ಮುಖಾಂತರನೇ ವ್ಯವಸ್ಥಿತವಾಗಿ ನಾವು ಮಾಡಿಕೊಡ್ತೀವಿ.
ಬನ್ನಿ ಸರ್, ನೋಡೋಣ ಏನೆಲ್ಲ ಆಕ್ಟಿವಿಟೀಸ್ ಮಾಡ್ತೀರಾ ಅಂತ ಹೇಳಿ.
ಖಂಡಿತ ನೀವು ನೋಡಿ ಬನ್ನಿ, ಎಲ್ಲನೂ ತೋರಿಸ್ಕೊಡ್ತೀನಿ.
ಏನೆಲ್ಲ ಸೌಲಭ್ಯಗಳಿದೆ ಸರ್ ಇಲ್ಲಿಗೆ ಬಂದರೆ?
ಮೊದಲನೇದಾಗಿ ಬಸವಮಾರ್ಗ ಸಂಸ್ಥೆ ಬರೀ ರಿಹ್ಯಾಬಿಲಿಟೇಷನ್ ನಡೆಸ್ತಾ ಇತ್ತು. ಈಗ ಮಾನಸಿಕ ಆಸ್ಪತ್ರೆ ನಾವು ನಡೆಸ್ತಾ ಇದ್ದೀವಿ.
ಓಕೆ.
ಇದಕ್ಕೆ ಫಸ್ಟು ಆಸ್ಪತ್ರೆ ಸೌಲಭ್ಯಗಳದ್ದು ತೋರಿಸ್ಕೊಡ್ತೀನಿ. ಉದಾಹರಣೆಗೆ ಫಸ್ಟು ನೀವು ನೋಡೋದು ರಿಸೆಪ್ಷನ್ನು, ಇದು ಬಂದು ICU ward, ಇದು ಬಂದು ಮೆಡಿಕಲ್ ಸ್ಟೋರು, ಮತ್ತು ಇಲ್ಲಿ ವಾರ್ಡ್ಗಳಿದೆ. ಫಸ್ಟ್ ಫ್ಲೋರಲ್ಲಿ ಇಷ್ಟು ವ್ಯವಸ್ಥೆ ಮಾಡಿದ್ದೀವಿ.
ಅಂದರೆ ಮೆಂಟಲಿ ಯಾರೆಲ್ಲ ಡಿಸ್ಟರ್ಬ್ ಆಗಿರ್ತಾರೆ ಅವರೆಲ್ಲ ಇಲ್ಲಿ ಬರ್ಬೋದು, ಬರ್ತಾ ಇದ್ದಾರೆ.
ಬರ್ಬೋದು ಎಲ್ಲ ಥರದ ಬರ್ತಾ ಇದ್ದಾರೆ ಮೇಡಮ್, ಬರ್ತಾ ಇದ್ದಾರೆ.
ಓಕೆ, ಹಾಗಾದರೆ ಅವರಿಗೆಲ್ಲ ಫೆಸಿಲಿಟೀಸ್ ಎಲ್ಲ ಹೇಗೆ ಕೊಟ್ಟಿದ್ದೀರಾ ಸರ್ ಇಲ್ಲಿ?
ಅದನ್ನು ಇಲ್ಲಿ ನಾನು ತೋರಿಸ್ಕೊಡ್ತೀನಿ. ಇದು ಬಂದು ಫಸ್ಟ್ ನಮ್ಮದೊಂದು ಮೆಡಿಕಲ್ ಸ್ಟೋರ್, ಏನೋ ಒಂದು ಇಲ್ಲಿ ಒಂದು ಮೊದಲೇ ಅಂಥದ್ದು ಏನು ಚಿಕಿತ್ಸೆಗೆ ಬೇಕಾದಂಥ ಮೆಡಿಕಲ್ ಸಂಬಂಧಪಟ್ಟಂಥ ಒಂದು ಮೆಡಿಕಲ್ ಸ್ಟೋರ್ನ ನಾವಿಲ್ಲಿ ಇಟ್ಕೊಂಡಿದ್ದೀವಿ.
ಹ್ಞೂ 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 ಎಷ್ಟು ಫ್ಲೋರ್ ಇದೆ ಸರ್ ಹಾಗಾದರೆ?
ಒಟ್ಟು 3 ಫ್ಲೋರ್ ಇದೆ.
ಅಂದರೆ ಫಸ್ಟ್ ಫ್ಲೋರಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು, ಕೌನ್ಸಿಲಿಂಗ್ ಮಾಡೋದು, ಅದ್ರ ಜೊತೆಗೆ ಮೆಂಟಲಿ ಯಾರೆಲ್ಲ ಡಿಸ್ಟರ್ಬ್ ಆಗಿರ್ತಾರೆ ಅವರೆಲ್ಲ ಇಲ್ಲಿ ಇರ್ತಾರೆ. ಮತ್ತು ನೆಕ್ಸ್ಟ್ ಫ್ಲೋರಲ್ಲಿ
ನೆಕ್ಸ್ಟ್ ಫ್ಲೋರ್ ಇದು ಫಸ್ಟ್ ಫ್ಲೋರ್ ICU ಮತ್ತು ವಾರ್ಡ್ ಮಾಡ್ಕೊಂಡಿದ್ದೀವಿ. ಮೇಲ್ಗಡೆನೂ ವಾರ್ಡ್ ಮಾಡ್ಕೊಂಡು ಅದ್ರ ಮೇಲೆ ಡಾಮಿಟ್ರಿ ಮಾಡ್ಕೊಂಡಿದ್ದೀವಿ
ಸರ್ ನಿಮ್ದು ಆಕ್ಟಿವಿಟೀಸ್ ಎಲ್ಲ ಎಲ್ಲಿ ಸರ್? ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದೆಲ್ಲಿ ನಡೆಯುತ್ತೆ
ಮೇಡಮ್. ಇಲ್ಲಿ ಕೆಲವೊಂದು ಒಳಗೆ ನಡೆಸ್ತೀವಿ, ಇನ್ನು ಕೆಲವೊಂದು ಹೊರಗಡೆ ನಡೆಸ್ತೀವಿ. ಅಂದರೆ ಎರಡು ಹಂತ ಮಾಡ್ಕೊಂಡಿದ್ದೀವಿ. ಮೊದಲನೇ ಹಂತ ಎಲ್ಲ ಒಳಗಡೆ ನಡೀತಿದೆ, ಎರಡನೇ ಹಂತ ಹೊರಗಡೆ ನಡೆಯುತ್ತದೆ ಮೇಡಮ್.
ಸರ್? ಕಾರ್ಯಕ್ರಮಗಳು ಹೇಳಿ ಸರ್, ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಕಾರ್ಯಕ್ರಮಗಳಿದೆ, ಯಾವ ರೀತಿ ಅವರನ್ನು ಎಂಗೇಜ್ ಮಾಡ್ತೀರಾ? ಯಾಕೆಂದರೆ ಇಲ್ಲಿ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರಿಗೆ ಬರ್ತಾರೆ ಅಂತ ಹೇಳಿದರೆ ಕಂಪ್ಲೀಟಾಗಿ ಅವ್ರ ಮೈಂಡ್ಸೆಟ್ ಚೇಂಜ್ ಮಾಡಬೇಕು. ಪ್ರೀವಿಯಸ್ಲಿ ಅವ್ರು ಹೇಗಾಗಿದ್ರೋ ಏನಾಗುತ್ತೆ, ಇಲ್ಲಿಗೆ ಬಂದಾಗ ಹೊಸ ಜೀವನ, ಒಂದು ರೀತಿಯಾಗಿ ಅವರಿಗೆ ಮರು ಜೀವನ ಸೃಷ್ಟಿ ಮಾಡ್ಕೊಂಡು ಹೋಗ್ತಾರೆ. ಬದುಕದೇ ಇಲ್ಲ ಅಂದ್ಕೊಂಡಿರ್ತಾರೆ ಮನೆಯವರೆಲ್ಲ, ಅಯ್ಯೋ ಇವ್ನಿಗೆ ಯಾಕೆ ಬೇಕು ಲೈಫು, ಹಿಂಗೆ ಮಾಡ್ಕೊಂಡ ಹಾಳು ಮಾಡ್ಕೊಂಡ ಅಂತ ಸಮಾಜದಲ್ಲಿ ಎಲ್ಲರೂ ಬಯಲು ನಿಂದನೆಗೆ ಒಳಪಟ್ಟಿರ್ತಾರೆ. ಇಲ್ಲಿಗೆ ಬಂದಾಗ ಹೊಸ ಜೀವನ ಅಲ್ವಾ, ಕಟ್ಕೊಡ್ಬೇಕಲ್ಲ ನೀವು, ಅದು ನಿಮಗೆ ತುಂಬ ಚಾಲೆಂಜಸ್ ಆಗಿರುತ್ತೆ.
ನಿಜ ಮೇಡಮ್.
ಮೊದಲನೇದಾಗಿ ನಾನು ಹೇಳಿದ್ನಲ್ಲ, ಫಸ್ಟ್ ಆರೋಗ್ಯ ಸರಿ ಆಯ್ತಿದ್ದಂಗೆ ಅವರನ್ನು ಒಂದು ವ್ಯವಸ್ಥಿತವಾದ ಒಂದು ಜಾಗದಲ್ಲಿ ನಾವು ಇಟ್ಕೊಂಡು ಕ್ಲಾಸ್ಗಳು, ಕೌನ್ಸ್ಲಿಂಗ್ಗಳು ಮತ್ತು ಯೋಗ, ಧ್ಯಾನ, ಆಧ್ಯಾತ್ಮಿಕವಾದಂಥ ಪೂಜೆಗಳು ಮತ್ತು ಇದ್ರಲ್ಲಿ ಆಗುವಂಥ ದುಷ್ಪರಿಣಾಮಗಳು ಏನು ಅನ್ನೋದನ್ನು ನಾವು ತಿಳಿಸ್ತಾ ಹೋಗ್ತೀವಿ. ಮತ್ತು ಅವ್ರ ಮನೋರಂಜನಾ ಕಾರ್ಯಕ್ರಮಗಳು, ಡ್ಯಾನ್ಸ್ ಕಾರ್ಯಕ್ರಮ ಇರ್ಬೋದು, ಮ್ಯೂಸಿಕ್ ಕಾರ್ಯಕ್ರಮಗಳಿರ್ಬೋದು, ಮತ್ತು ಕಾಮಿಡಿ ಶೋಗಳಿರ್ಬೋದು, ಮತ್ತು ಇವ್ರ ಕೈಲಿ ಸ್ಕ್ರಿಪ್ಟ್ನ ಬರೆಸಿ ಡ್ರಾಮಾ ಮಾಡಿಸೋಂಥದ್ದು, ಮತ್ತು ಇಲ್ಲಿಂದ ಮೀಟಿಂಗ್ ಕರ್ಕೊಂಡು ಹೋಗೋಂಥದ್ದು, ಇನ್ನೂ ಹತ್ತಾರು ಹಲವಾರು ಕಾರ್ಯಕ್ರಮಗಳನ್ನ ಇಲ್ಲ ಅಳವಡಿಸ್ಕೊಂಡಿದ್ದೀವಿ ಮೇಡಮ್. ನಮ್ಮಲ್ಲಿ ಯೋಗ ಇದೆ, ಜಿಮ್ ಇದೆ, ಲೈಬ್ರರಿ ಇದೆ, ಮತ್ತು ಆಟ ಆಡೋಕ್ಕೆ ಬೇಕಾಗಿರೋಂಥ ವ್ಯವಸ್ಥೆಗಳಿದೆ, ಮತ್ತು ಹೊರಗಡೆನೂ ನಾವು ಪ್ರವಾಸಕ್ಕೂ ಕರ್ಕೊಂಡು ಹೋಗ್ತೀವಿ ಮೇಡಮ್.
ಜನಗಳ ಮೈಂಡ್ಸೆಟ್ ಹೆಂಗಿದೆ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ರಿಹ್ಯಾಬಿಟೇಷನ್ಗೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಒಂದು ರೂಮಿಗೆ ಕೂಡಾಕ್ ಬಿಡ್ತಾರೆ, ಏನು ಫೆಸಿಲಿಟೀಸ್ ಕೊಡಲ್ಲ, ಒಡೆದು ಬಡ್ದು ಬಿಡಿಸ್ತಾರೆ ಅಂತ ಹೇಳ್ತಾರೆ. ನಿಮ್ಮಲ್ಲೂ ಹಾಗೆ ಇದೆಯಾ? ನಾನು ರೂಮ್ ತೋರಿಸಿ ಸರ್, ನೋಡಬೇಕು.
ಇಲ್ಲ, ನೀವು ಹೇಳುವಂಥದ್ದು ಕೇಳ್ತಿದ್ದೀರಲ್ಲ, ಆ ಥರ ಜನರ ಕಲ್ಪನೆ ಇದೆ. ಆದರೆ ರಿಹ್ಯಾಬಿಲಿಟೇಷನ್ ಅಂತ ಹೇಳಿದ್ರೆ ಮೊದಲನೇ ಹಂತದ ಚಿಕಿತ್ಸೆನ ನಾಲ್ಕು ಗೋಡೆ ಮಧ್ಯದಲ್ಲೇ ಮಾಡಬೇಕಾಗ್ತದೆ. ಯಾವುದೇ ನೀವು ಒಂದು ಚಿಕಿತ್ಸೆನ ಮಾಡಬೇಕು ಅಂತ ಹೇಳಿದ್ರೆ ಓಪನ್ ಆಗಿ ಎಲ್ಲೂ ಮಾಡೋಕ್ಕೆ ಸಾಧ್ಯನೇ ಇರಲ್ಲ. ಅದರಿಂದ ನಾವು ಒಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅವನ ದೇಹ ಸ್ಥಿತಿ, ಮನಸ್ಥಿತಿ ಸರಿಯಾಗಬೇಕು ಅಂತ ಹೇಳಿದ್ರೆ ನಾಲ್ಕು ಗೋಡೆ ಮಧ್ಯದಲ್ಲೇ ಮಾಡಬೇಕಾಗ್ತದೆ ಒಂದು. ಎರಡನೇದು, ಅವ್ರಿಗೆ ಬೇಕಾಗಿರುವಂಥ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಟ್ಟಿದ್ದೀವಿ. ಇದರಿಂದ ಒಡೆಯೋದಾಗಲಿ ಬಡಿಯೋದಾಗಲಿ ಯಾವುದೇ ಥರದಲ್ಲೂ ನಾವು ಮಾಡೋಕ್ಕೋಗಲ್ಲ. ಹಂತ ಹಂತವಾಗಿ ಅವರಿಗೆ ವೈದ್ಯಕೀಯ ಚಿಕಿತ್ಸೆಗಳನ್ನ ಮಾಡಿ ನಾವು ಕೊಡ್ತಿದ್ದ ಅವ್ರ ಥರ.
ವಾವ್, ಸಖತ್ತಾಗಿದೆ ಸರ್. ಬೆಡ್ಡು ಫೆಸಿಲಿಟೀಸ್ ಎಲ್ಲ ಸಪ್ರೇಟಾಗಿ ಇರೋ ಕಾಟ್ ಕೊಟ್ಟಿದ್ದೀರಾ, ಅದ್ರ ಜೊತೆಗೆ ಅಟ್ಯಾಚ್ ವಾಶ್ರೂಮ್ ಕೊಟ್ಟಿದ್ದೀರಾ.
ಇಲ್ಲಿ ಪ್ರತಿಯೊಂದು ಕಡೆನೂ ರೂಮ್ಸ್ಗಳಿದೆ. ರೂಮಲ್ಲಿ ಪ್ರತಿಯೊಂದಕ್ಕೂ ಅಟ್ಯಾಚ್ ಬಾತ್ರೂಮ್ ಇದೆ, AC ಇದೆ, ಫ್ಯಾನ್ಸ್ ಇದೆ. ಜೊತೆಗೆ ಇಲ್ಲಿ ಅವರು ಬಟ್ಟೆನ ಬದಲಾಯಿಸ್ಕೊಳ್ಳೋಕ್ಕೋಸ್ಕರ ಇಲ್ಲಿ ನಾವು ಒಂದು ವ್ಯವಸ್ಥೆಗಳನ್ನ ಮಾಡಿದ್ವಿ. ಇಲ್ಲಿ ಸ್ಕ್ರೀನ್ ಬರ್ತದೆ, ಜೊತೆಗೆ ಬಾಲ್ಕನಿ ಇದೆ. ಮತ್ತು ಇಲ್ಲಿ ಪೇಷಂಟು ಇರ್ಬೋದು, ವಿತ್ ಬೇಕಾದ್ರೆ ಫ್ಯಾಮಿಲಿ ಇರ್ತೀವಿ ಅಂತ ಹೇಳಿದ್ರು ಅದಕ್ಕೂ ಅವಕಾಶನ ಮಾಡಿಕೊಟ್ಟಿದ್ದೀವಿ ನಾವು ಇಲ್ಲಿ. ಮತ್ತು ಇಲ್ಲಿ ಇದ್ಕೊಂಡು ಅವ್ರ ಕೆಲಸ ಕಾರ್ಯಗಳನ್ನ ಅವರು ಮಾಡ್ಕೋಬೋದು, ಮಾಡ್ಕೋಬೋದು.
ಓ, ಮಾಡ್ಬೋದು. ಓ, ಫೀಮೇಲ್ ವಾರ್ಡು ಮೇಲ್ ವಾರ್ಡು ಸಪ್ರೇಟಾಗಿ ಮಾಡಿದ್ದೀರಾ?
ಫೀಮೇಲ್ ವಾರ್ಡುಗೆ ಬೇರೆ, ಫೀಮೇಲ್ ವಾರ್ಡ್ ಬೇರೆ ಮಾಡಿದ್ವಿ, ಜೆಂಟ್ಸ್ಗೆ ಬೇರೆ ಮಾಡಿದ್ವಿ. ಇದು ಸಂಪೂರ್ಣ ಈ ಒಂದು ಫೌಂಡೇಶನಲ್ಲಿ ಆಸ್ಪತ್ರೆ ವಿತ್ ಲೇಡೀಸ್ ರಿಯಾಬ್ನ ನಾವು ಮಾಡ್ಕೊಂಡಿದ್ದೀವಿ. ಜೆಂಟ್ಸ್ಗಳಿಗೆ ನಾವು ಬೇರೆ ಕಡೆನೇ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಓಕೆ ಸರ್, ಹಾಗಾದರೆ ರೂಮ್ ನೋಡೋಣ ಅಂತ ಬಂದು ರೂಮ್ ನೋಡಿದರೆ ಈ ರೀತಿಯಾಗಿ ಫೆಸಿಲಿಟೀಸ್ ಕೊಟ್ಟಿದ್ದೀರಲ್ಲ ಸರ್.
ಇದನ್ನು ರೂಮ್ಗಳೇ ಇದೆ.
ಅಂದರೆ ಜನಗಳಿಗೆ ಡೌಟ್ ಇತ್ತು, ಒಂದೇ ರೂಮಲ್ಲಿ ಕೂಡಾಕೊಂಡು ಎಲ್ಲರೂ ಹೊಡಿತಾರೆ ಅಂತ. ಯಾಕೆಂದರೆ ನಾನು ಹಳ್ಳಿ ಕಡೆ ಈ ಮಾತನ್ನು ಕೇಳಿದ್ದೀನಿ, ಹಂಗಾಗಿ ನಾನು ನಿಮ್ಮನ್ನು ರೂಮ್ ನೋಡಬೇಕು ಸರ್, ಇದೆಯಾ ಅಂತ ಕರ್ಕೊಂಬಂದೆ.
ಇಲ್ಲ, ನಮ್ಮಲ್ಲಿ ಪ್ರತಿಯೊಂದು ರೂಮು ಈ ಥರನೇ ಇದೆ, ವ್ಯವಸ್ಥಿತವಾಗಿ ನಾವು ಮಾಡ್ಕೊಂಡಿದ್ದೀವಿ. ಯಾವುದೇ ಒಂದು ರಿಹ್ಯಾಬಿಲಿಟೇಷನ್ ಏನೋ ಹೊಡಿತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅಲ್ಲೇನೋ ಸಣ್ಣ ಪುಟ್ಟ ಜನ ಸಮಸ್ಯೆಗಳಿರ್ಬೋದು, ಅದಕ್ಕೂ ನಮಗೂ ಸಂಬಂಧ ಇರಲ್ಲ. ನಮ್ಮ ರಿಹ್ಯಾಬಿಲಿಟೇಷನ್ ಯಾವುದೇ ಹೊಡೆಯೋದಾಗಲಿ ಬಡಿಯೋದಾಗಲಿ ತೊಂದರೆ ಕೊಡೋದಾಗಲಿ ಆಗಲಿ ಮಾಡಲ್ಲ. ಯಾಕೆಂದರೆ ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ತುಂಬ ಜಾಸ್ತಿ ಜನ ಇದ್ದಾರೆ. ಉದಾಹರಣೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಡಾಕ್ಟರ್ಸ್ಗಳಿದ್ದಾರೆ. ನಮ್ಮಲ್ಲಿ 3 ಜನ ಡಾಕ್ಟರ್ಸ್ಗಳು ಬರ್ತಾರೆ, ಟ್ಯಾಬ್ಲೆಟ್ ಕೊಡೋಕೆ ಬ್ರದರ್ಸ್ಗಳು ಇರ್ತಾರೆ, ಸಿಸ್ಟರ್ಸ್ಗಳು ಇರ್ತಾರೆ, ಕೌನ್ಸಿಲರ್ಸ್ಗಳು ಇರ್ತಾರೆ, ಮತ್ತು ನೋಡ್ಕೊಳ್ಳೋಕ್ಕಂಥ ಸೆಕ್ಯೂರಿಟಿಗಳು ಇದೆ, ಮತ್ತು ಸುತ್ತ CC ಕ್ಯಾಮ್ರದ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಾನೇ ಸಮಸ್ಯೆ ಬಳಲ್ತಿರೋದು.
ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ ಸಂಸ್ಥೆಯಲ್ಲಿ ಯಾವುದೇ ಕಾರಣಕ್ಕೂ ಒಡೆಯೋದಾಗಲಿ, ತೊಂದರೆ ಕೊಡೋದಾಗಲಿ, ಮತ್ತು ನಿಮ್ಮ ಒಂದು ಇಲ್ಲಿ ಸೇರಿಸಿರೋಂಥ ವಿಚಾರನ ಹೊರಗಡೆ ಹೇಳೋವಂಥದ್ದಾಗಲಿ, ನಿಮ್ಮ ಒಂದು ಮೌಲ್ಯ ಅದನ್ನು ತುಂಬ ಜೋಪಾನವಾಗಿ ನಾವು ಕಾಪಾಡ್ಕೋತೀವಿ. ಏನೇ ಸಮಸ್ಯೆ ಇದ್ರೂ ಬಸವ ಮಾರ್ಗನ ನೀವು ಸಂಪರ್ಕನ ಮಾಡ್ಬೋದು. ಇದು ಬೀದಿಲಿರುವಂಥ ವ್ಯಕ್ತಿಯಿಂದ ಹಿಡಿದು ಪ್ರಪಂಚದಲ್ಲಿ ಕೋಟ್ಯಾಧಿಪತಿ ಆಗಿರುವಂಥ ವ್ಯಕ್ತಿಗೂ ಸಿಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬಸವ ಮಾರ್ಗನ ನಾವು ಮಾಡಿದ್ದೀವಿ. ಇಲ್ಲಿ ಎರಡು ಥರ ವ್ಯವಸ್ಥೆ ಇದೆ. ಹಣ ಕಟ್ಟೋಕ್ಕಾದರೆ ಫೀಸಿನ ವ್ಯವಸ್ಥೆ ಇದೆ. ಹಣ ಕಟ್ಟೋಕ್ಕಾಗಲ್ಲ ಅಂದರೆ ಪ್ರತಿ ತಿಂಗಳು ಉಚಿತವಾಗಿ ಕುಡ್ತಾ ಬಿಡ್ತಾ ಶಿಬಿರನ ನಾವು ಮಾಡ್ತಿರ್ತೀವಿ. ಅದರಲ್ಲಿ ನೀವು ಭಾಗಿಯಾಗ್ಬೋದು.
ಓಕೆ, ಇಲ್ಲಿ ಲೇಡೀಸ್ ಅಂತ ಬಂದಾಗ ಅವರಿಗೆ ಸೇಫ್ಟಿ ಮುಖ್ಯ ಆಗುತ್ತೆ ಸರ್. ಯಾವ ರೀತಿ ಸೇಫ್ಟಿ ಎಲ್ಲ ಸೆಕ್ಯೂರಿಟಿ ಎಲ್ಲ ಕೊಟ್ಟಿದ್ದೀರಾ ಸರ್?
ನೀವು ಒಳ್ಳೆಯ ಪ್ರಶ್ನೆನೇ ಕೇಳಿದ್ರಿ. ಇಲ್ಲಿ ಮಹಿಳೆಯರಿಗೆ ಅಂತ ಬಂದಾಗ ಮೊದಲನೇದಾಗಿ ನಾವು ಆಸ್ಪತ್ರೆ ಮಾಡಿಕೊಂಡು ರಿಹ್ಯಾಬಿಲಿಟೇಷನ್ ಮಾಡೋದ್ರಿಂದ ಇಲ್ಲಿ ಮಹಿಳೆ ಸಿಬ್ಬಂದಿಗಳನ್ನ ನಾವು ಇಲ್ಲಿ ನೇಮಿಸ್ತಾ ಇದ್ದೀವಿ. ಒಂದು ಸುತ್ತ CC camera ವ್ಯವಸ್ಥೆಗಳಿದೆ. ಪ್ರತ್ಯೇಕವಾಗಿರುವಂಥ ಜಾಗಗಳನ್ನ ಬಿಟ್ಟು CC camera ವ್ಯವಸ್ಥೆಗಳನ್ನ ನಾವು ಇಲ್ಲಿ ಮಾಡ್ಕೊಂಡಿದ್ದೀವಿ. ಮತ್ತು ಸುತ್ತ ಒಳಗಡೆಯಿಂದ ಯಾವುದೇ ವ್ಯಕ್ತಿ ಹೊರಗಡೆ ಬರದೇ ಇರೋ ಥರ ವ್ಯವಸ್ಥಿತಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಜೊತೆಗೆ ಇಲ್ಲಿ ಕೆಲಸ ಮಾಡೋಕ್ಕೆ ವರ್ಕರ್ಸ್ನೆಲ್ಲ ಪ್ರತಿಯೊಬ್ಬರು ನಾವು ಲೇಡೀಸ್ನೇ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಜೊತೆಗೆ ಅವ್ರ ಕುಟುಂಬದವರು ಇಲ್ಲಿ ಇರೋದಕ್ಕೆ ಅವಕಾಶಗಳನ್ನ ನಾವು ಮಾಡಿಕೊಡ್ತಾ ಇದ್ದೀವಿ.
ಓಕೆ, ಅವ್ರ ಜೊತೆ ಯಾರಾದರೂ ಇರ್ಬೋದು.
ಇರ್ಬೋದು. ಉದಾಹರಣೆಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಸಪ್ರೇಟಾಗಿ ಒಂದು ಪ್ರತ್ಯೇಕ ಜಾಗವನ್ನು ಕೊಡ್ತಾ ಇದ್ದೀವಿ ಕುಟುಂಬದವ್ರಿಗೆ. ಅವರು ಆ ಸಮಯದಲ್ಲಿ ಅವ್ರ ಕುಟುಂಬನ ಭೇಟಿ ಮಾಡ್ಬೋದು. ಅದಾದ ನಂತರದಲ್ಲಿ ಅವ್ರ ಜೊತೆಗೂ ಇರೋಕ್ಕೆ ಅವಕಾಶಗಳನ್ನ ನಾವು ಇಲ್ಲಿ ಮಾಡಿಕೊಡ್ತಾ ಇದ್ದೀವಿ.
ಇವಾಗ ಯಾರು ಫ್ಯಾಮಿಲಿ ಇರಲ್ಲ ಅಥವಾ ಫೋನಲ್ಲಿ ಏನಾದ್ರು ಕಾಂಟ್ಯಾಕ್ಟ್ ಮಾಡ್ಬೋದಾ, ಫ್ಯಾಮಿಲಿ ಜೊತೆ ಡೈಲಿ ಮಾತಾಡ್ಬೋದಾ, ಆ ರೀತಿ ವ್ಯವಸ್ಥೆ ಏನಾದರೂ ಮಾಡಿಕೊಟ್ಟಿದ್ದೀರಾ?
ಅಂದರೆ ಚಿಕಿತ್ಸೆ ಡಾಕ್ಟ್ರ್ ಹೇಳಿದ್ರೆ ನಾನು ಅದು ವ್ಯವಸ್ಥೆ ಮಾಡ್ಕೊಡ್ತೀನಿ. ಮೊದಲನೇ ಹಂತದ ಚಿಕಿತ್ಸೆ ಇದ್ದಾಗ ಮನೆಯವ್ರನ್ನ ನಾವು ಸೇರ್ಸೋಕ್ಕಾಗಲ್ಲ. ಬೇಕಾದ್ರೆ ಕಾರ್ಯಕ್ರಮಗಳಿದ್ದು ಅವ್ರು ಪ್ರತ್ಯೇಕವಾಗಿ ಜಾಗದಲ್ಲಿ, ಇವರು ಪ್ರತ್ಯೇಕವಾಗಿರುವಂಥ ಜಾಗದಲ್ಲಿ ಇರ್ಬೋದು. ಅವ್ರ ಆರೋಗ್ಯ ಸ್ಥಿತಿ, ಮನಸ್ಥಿತಿ ಚೆನ್ನಾಗಾಗಬೇಕಾಗಿ ಮನೆಯವರು ಅವರು ಒಟ್ಟಿಗೆ ಎತ್ಕೊಂಡು ಅವರು ಜೊತೆಗಿರ್ಬೋದು. ಆ ಥರ ವ್ಯವಸ್ಥೆಗಳನ್ನ ನಾವು ಮಾಡಿಕೊಟ್ಟಿದ್ದೀವಿ.
ಸರ್, ಇಲ್ಲಿ ಬಂದಾಗ ರಿಹ್ಯಾಬಿಟೇಷನ್ಗೆ ಸೇರಿಸಿದಾಗ ಎಲ್ಲಿ ಬಿಟ್ಟು ಕದ್ದು ಬಂದ್ಬಿಡ್ತಾರೋ ಅಂತ ತುಂಬ ಜನಕ್ಕೆ ಥಾಟ್ ಇರುತ್ತೆ. ನಾವೇನಾರು ಸೇರಿಸಿ ಬಂದರೆ ನಾವೆಲ್ಲ ಇಲ್ಲ ಅಂತ ಹೇಳಿದರೆ, ಆ ರೀತಿಯಾಗಿ ನೀವು ಅವರನ್ನ ನೋಡ್ಕೊಳ್ಳೋದಕ್ಕೆ ಸಪ್ರೇಟಾಗಿ ಸೀಮಿತವಾಗಿ ಇಟ್ಕೊಂಡಿದ್ದೀರಾ ಸರ್?
ಇಲ್ಲ ಮೇಡಮ್, ಇಲ್ಲಿ ತಪ್ಪಿಸ್ಕೊಂಡು ಬರೋಕ್ಕೆ ಆಗಲ್ಲ. ಯಾಕೆಂದರೆ ಸುತ್ತ ನಾವು ಒಂದು ಕಾಂಪೌಂಡ್ ವ್ಯವಸ್ಥೆಗಳಿದೆ. ಕಾಂಪೌಂಡಿಂದ ಎತ್ತರದಲ್ಲಿರುವಂಥ ಗೋಡೆಗಳನ್ನ ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಮತ್ತು ಸೆಕ್ಯೂರಿಟಿ ಏಜೆನ್ಸಿಗಳನ್ನ ನಾವು ಸೆಕ್ಯೂರಿಟಿನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸುತ್ತ ಒಂದೇ ಹೋಗೋಕ್ಕೂ ಒಂದೇ ಬಾಗಿಲು, ಬರೋಕ್ಕೂ ಒಂದೇ ಬಾಗಿಲು ವ್ಯವಸ್ಥೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಜೊತೆಗೆ ಇಲ್ಲಿ ಅಂಥ ಒಂದು ತಪ್ಪಿಸ್ಕೊಂಡೋಗೋಂಥದ್ದು ಯಾರೂ ಇಲ್ಲಿ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವಿಲ್ಲಿ ಬಂದವ್ರನ್ನ ನಾವು ಅಷ್ಟು ಪ್ರೀತಿಯಾಗಿ, ಅಷ್ಟು ಗೌರವಯುತವಾಗಿ ಅವ್ರಿಗೆ ಚಿಕಿತ್ಸೆನ ಕೊಟ್ಕೊಂಡು ಮಾಡ್ಕೊಳ್ತಾ ಇದ್ದೀವಿ.
ಮಾಡಿ
ಅದರಿಂದ
ಯಾಕೆ ಅಂದರೆ ಅಷ್ಟು ಅಡಿಕ್ಟ್ ಆಗಿರ್ತಾರಲ್ಲ, ಬೇಕೇ ಬೇಕಾಗಿರುತ್ತೆ. ಮಾರ್ನಿಂಗ್ ನಾವು ಹೆಂಗೆ ಕಾಫಿ ಕುಡಿತೀವಿ ಹಾಗೆ ಮಾರ್ನಿಂಗ್ ಮಾರ್ನಿಂಗೇ ಡ್ರಿಂಕ್ಸ್ ತಗೊಳ್ತಾ ಇರ್ತಾರೆ. ಇಲ್ಲಿ ಬಂದರೆ ಏನು ಸಿಗಲ್ವಲ್ಲ.
ಇಲ್ಲ, ನೀವು ಹೇಳಿದಾಗ ಮೊದಲನೇ ಹಂತದ ಆ ಭಾವನೆ ಅವ್ರಿಗಿರ್ತದೆ. ಆದರೆ ಚಿಕಿತ್ಸೆ ಆಗಿ ಒಂದು 5 ರಿಂದ 6 ದಿನ ಆಗ್ತಿದ್ದಾಗ ಅವ್ನು ಯಾವಾಗ ರಿಯಾಲಿಟಿಗೆ ಬರ್ತಾನೆ, ಅವನೇ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಾ ಹೋಗ್ತಾನೆ. ಇದು ಕ್ಲಾಸ್ ಮಾಡೋಕ್ಕೆ ಅಂತ ಇಟ್ಕೊಂಡಿರೋಂಥ ಜಾಗ ಇದು.
ಓಹೋ, ಕ್ಲಾಸು ಓಕೆ, ಹಾಂ ಹಾಂ
ಇದು ಕ್ಲಾಸು ಮತ್ತು ಮಲಗೋ ವ್ಯವಸ್ಥೆಗಳು. ಇಲ್ಲಿ ಕ್ಲಾಸ್ ನಡೀತದೆ, ಇತ್ತು ಯೋಗ, ಊಟದ ವ್ಯವಸ್ಥೆ ಮತ್ತು ಮಲಗೋ ಜಾಗದ ವ್ಯವಸ್ಥೆಗಳು ನಾವು ಇಲ್ಲಿ ಈ ಥರ ಮಾಡ್ಕೊಂಡಿದ್ದೀವಿ.
ಗೊತ್ತಾಯ್ತು ಯಾವ ರೀತಿ ಮನ ಪರಿವರ್ತನೆ ಮಾಡ್ತೀರಾ ಅಂತ. ನಿಮ್ಗೆ ಸೆಮಿನಾರ್ಗಳು ಮಾಡ್ತೀರಾ ರಿಲೇಟೆಡ್, ಹಾಂ, ಜೀವನಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ಗೌರವದ ಬಗ್ಗೆ.
ಸೆಮಿನಾರ್ಗಳು ಇರ್ತದೆ.
ಓ, ಇವತ್ತು ಯಾವುದೋ ಕ್ಲಾಸ್ ಇದೆ, ಅದ್ಭುತವಾದಂಥ ಕಾನ್ಸೆಪ್ಟು ಸರ್.
ಇವತ್ತು ಮನಸ್ ವ್ಯಸನ ನಿಲ್ಲಿಸಿ ಬಳಿಕ ಜೀವನದಲ್ಲಿ ಬರುವ ಬಣ್ಣಗಳು ಅನ್ನೋ ಒಂದು ಕಾರ್ಯಕ್ರಮನ ನಮ್ಮ ಕೌನ್ಸಿಲರ್ಗಳು ಮಾಡ್ತಾ ಇರ್ತಾರೆ.
ಓಕೆ, ಬೆಳಗ್ಗೆಯಿಂದ ಸಂಜೆವರೆಗೂ ಆಕ್ಟಿವ್ ಆಗಿರ್ತೀರಾ?
ನಮ್ಮಲ್ಲಿ ಸರಿಸುಮಾರು 15 ಜನ ಕೌನ್ಸಿಲರ್ಸ್ಗಳಿದ್ದಾರೆ ನಮ್ಮ ಹತ್ರ.
ಹ್ಞೂ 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 ಓಕೆ
ಮೇಡಮ್, ನಮ್ಮಲ್ಲಿ 3 ಜನ ಡಾಕ್ಟರ್ಗಳು ಬರ್ತಾರೆ. ಒಬ್ಬರು ಸೈಕೆಟ್ರಿಕ್ ಡಾಕ್ಟರ್ ಬರ್ತಾರೆ, ಇನ್ನೊಬ್ಬರು ಆನಂದ್ ಡಾಕ್ಟರ್ ಅಂತ, ಮತ್ತು ಇನ್ನೊಬ್ಬರು ಮಧುಸೂದನ್ ಡಾಕ್ಟರ್ ಅಂತ ಬರ್ತಾರೆ, ಮತ್ತು ಬ್ರದರ್ಸ್ಗಳಿದ್ದಾರೆ. ಅದಾದಮೇಲೆ ಕೌನ್ಸಿಲರ್ಸ್ಗಳಿದ್ದಾರೆ. ಅದಾದ ನಂತರದಲ್ಲಿ ಸಿಬ್ಬಂದಿ ವರ್ಗದವರು ಏನೇನು ಇದಕ್ಕೆ ಬೇಕಾದಂಥ ಕಿಚನ್ಗೆ ಬೇಕಾದಂಥ ಭಟ್ರುಗಳಿದ್ದಾರೆ. ಅದಾದ ನಂತರ ಹೌಸ್ ಕೀಪಿಂಗ್ ಇದೆಲ್ಲ ವ್ಯವಸ್ಥೆ ಇದೆ. ಸಿಸ್ಟರ್ಸು, ಬ್ರದರ್ಸ್ಗಳಿದ್ದಾರೆ. ಒಂದೇ ಒಂದು ವ್ಯವಸ್ಥೆ, ಸಂಸ್ಥೆ ನಡೆಯೋಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆಗಳನ್ನು ಸಂಪೂರ್ಣವಾಗಿ ಮಾಡ್ಕೊಂಡಿದ್ದೀವಿ ಮೇಡಮ್.
ಸರ್, ಇಲ್ಲಿ ಊಟದ ವ್ಯವಸ್ಥೆ ಹೇಗಿರುತ್ತೆ ಸರ್? ಫುಡ್ ಸಿಸ್ಟಮ್ ಎಲ್ಲ ಹೇಗೆ ಸರ್?
ಊಟದ ವ್ಯವಸ್ಥೆ ತುಂಬ ಅದ್ಭುತವಾಗಿರ್ತದೆ. ಜಾಂಡೀಸು, ಶುಗರು, BP ಅವ್ರಿಗೆ ಬೇರೆ ಊಟ ಇರ್ತದೆ.
ಓಹ್
ಅದಾದ ನಂತರದಲ್ಲಿ ವೆಜ್ ಅವ್ರಿಗೆ ವೆಜ್ ಇರ್ತದೆ, ನಾನ್ ವೆಜ್ ಅವ್ರಿಗೆ ನಾನ್ ವೆಜ್ ಇರ್ತದೆ. ಊಟ ಬೆಳಗ್ಗೆ ಕೊಟ್ಟಿದ್ದು ಮಧ್ಯಾಹ್ನ ಕೊಡಲ್ಲ, ಮಧ್ಯಾಹ್ನ ಕೊಟ್ಟಿದ್ದು ಸಂಜೆ ಕೊಡಲ್ಲ, ಎಲ್ಲ ಫ್ರೆಶ್ ಫ್ರೆಶ್ ಇರ್ತದೆ.
ಓ, ಮನೇಲಿ ಆ ಥರ ಇರಲ್ವಲ್ಲ ಸರ್?
ಅಲ್ಲ, ನಮಗೆ ಮನೆ ಅಂದರೆ ಮನೇಲಾದರೆ ಏನು ಮೇಡಮ್, ನಾವು ಆರೋಗ್ಯವಾಗಿ ಇರ್ತೀವಿ, ನಾವು ಊಟನ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ಆರೋಗ್ಯ ಹಾಳಾಗಿರ್ತದೆ, ಇಲ್ಲಿ ಎಲ್ಲ ಫ್ರೆಶ್ ಇರೋದು ಬೇಕು ಮತ್ತು ಹೆಲ್ತ್ ಇಂಪ್ರೂವ್ಮೆಂಟ್ ಆಗುವಂಥ ಫುಡ್ಗಳನ್ನೇ ನಾವು ಕೊಡಬೇಕು. ಎಲ್ಲನೂ ಅದಕ್ಕೆ ಹೈಜಿನ್ ನಾವು ಮೇಂಟೈನ್ ಮಾಡ್ತೀವಿ. ಅದಾದಮೇಲೆ ಸ್ವಚ್ಛತೆನ ತುಂಬ ಚೆನ್ನಾಗಿ ಕಾಪಾಡ್ಕೋತೀವಿ. ಮತ್ತು ಎಲ್ಲ ಪ್ರತಿಯೊಂದು ಫ್ರೆಶ್ ಇರ್ತದೆ ಮತ್ತು ಬಿಸಿ ಬಿಸಿ ಇರ್ತದೆ. ಒಂದು ಟೈಮ್ ಕೊಟ್ಟಿದ್ದ ಎರಡನೇ ಟೈಮ್ ಕೊಡಲ್ಲ, ಎರಡನೇ ಟೈಮ್ದು ಯಾವುದೂ ಯೂಸ್ ಮಾಡೋದಿಲ್ಲ, ಎಲ್ಲ ಫ್ರೆಶ್ ನಾವು ಮಾಡ್ತೀವಿ. ಬೆಳಗ್ಗೆ ಹೊತ್ತು ತಿಂಡಿ, ಮಧ್ಯಾಹ್ನ 11 ಗಂಟೆ ಕಾಫಿ, ಮಧ್ಯಾಹ್ನದ ಊಟ, 4 ಗಂಟೆ ಸ್ನ್ಯಾಕ್ಸು, ತಿರ್ಗಾ ಟೀ ಕಾಫಿ, ತಿರ್ಗಾ ಊಟ, ಮತ್ತು ಸಂಜೆ ಮತ್ತು ಹಾಲು, ಎಲ್ಲ ಸೌಕರ್ಯಗಳನ್ನು ವ್ಯವಸ್ಥಿತವಾಗಿ ಮಾಡಿದ್ದೀವಿ. ಊಟ ಮಾತ್ರ ಅದ್ಭುತವಾಗಿರ್ತದೆ.
ಊಟ ಕೊಡ್ತಾ ಇದ್ದೀರಾ ಸರ್?
ಓ, ಅದ್ಭುತವಾಗಿ.
ಇಲ್ಲಿಗೆ ಬಂದು ಸೇರಿಕೊಂಡ್ರೆ ಎಷ್ಟು ದಿನಕ್ಕೆ ಅವರು ಸ್ಮೋಕಿಂಗು, ಡ್ರಿಂಕಿಂಗ್ ಎಲ್ಲ ಬಿಡ್ತಾರೆ ಸರ್?
ಒಳ್ಳೆ ಪ್ರಶ್ನೆನ ಕೇಳಿದ್ರೆ ನಾನು ತುಂಬ ಜನ ಇದನ್ನು ಕೇಳ್ತಾ ಇರ್ತಾರೆ. ಅಷ್ಟು ದಿನ ಇಷ್ಟು ದಿನ ಅಂತಲ್ಲ, ಈ ಕಾರ್ಯಕ್ರಮ, ಈ ಕಾಯಿಲೆ ಬಂದಮೇಲೆ ನಾವು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು.
ಇದನ್ನೊಂದು ಕಾಯಿಲೆ ಅಂತ ಕರಿತೀರಾ ಸರ್ ನೀವು?
ಇದು ನಾನು ಕರೀತಿಲ್ಲ, ವಿಶ್ವ ಆರೋಗ್ಯ ಸಂಸ್ಥೆ ಕರೀತಿದೆ. ಕುಡಿತ ಅನ್ನೋದು ಒಂದು ರೋಗ ಅನ್ನೋದನ್ನ ವಿಶ್ವ ಆರೋಗ್ಯ ಸಂಸ್ಥೆ ಇದನ್ನ ಪ್ರೂವ್ ಮಾಡಿದೆ. ಇದು ಒಂದು ಬೇರೆ ರೋಗಗಳ ಥರ ಇದು ಒಂದು ರೋಗ. ಈ ರೋಗಕ್ಕೆ ತುತ್ತಾದಂಥ ವ್ಯಕ್ತಿ ಮೊದಲನೇ ಹಂತದಲ್ಲಿ ಚಿಕಿತ್ಸೆ ಮಾಡಿಕೊಂಡು ಡಾಕ್ಟರ್ ಮುಖಾಂತರ, ಅದಾದ ನಂತರ ಶಿಸ್ತುಬದ್ಧವಾದ ಜೀವನ ಅಳವಡಿಸ್ಕೊಂಡು ಲೈಫ್ ಲಾಂಗ್. ಈಗ ಶುಗರು, BP ಬಂದವ್ರು ಯಾವ ಥರ ಟ್ಯಾಬ್ಲೆಟ್ ತಗೋತಾರೆ, ನಾವು ಕುಡ್ತಕ್ಕೆ ಬಂದವ್ರಿಗೆ ಯಾವುದೇ ಥರ ಟ್ಯಾಬ್ಲೆಟ್ ಇಲ್ಲ. ಈ ಕಾರ್ಯಕ್ರಮನೇ ನಮಗೆ ಒಂದು ಚಿಕಿತ್ಸೆ. ಈ ಒಂದು ಸರಿ ಚಿಕಿತ್ಸೆನ ನಾವು ತೊಗೊಂಡೋದ್ಮೇಲೆ ಲೈಫ್ ಲಾಂಗ್ ಒಂದು ಒಳ್ಳೆ ಪ್ರೋಟೋಕಾಲ್, ಹೆಲ್ತಿ ಆಗಿರುವಂಥ ಲೈಫ್, ಸುಂದರವಾಗಿರುವಂಥ ಲೈಫ್, ಅಂದರೆ ಉದಾಹರಣೆಗೆ ಶಿಸ್ತುಬದ್ಧವಾದ ಲೈಫ್, ಇದನ್ನು ಅಳವಡಿಸ್ಕೊಂಡ್ರೆ ಎಲ್ಲರೂ ಕುಡಿತ ಮುಕ್ತವಾದ ಜೀವನನ ಮಾಡ್ಬೋದು. ಇಲ್ಲಿ ಅಷ್ಟು ದಿನ ಇಷ್ಟು ದಿನ ಅಂತ ನಾವು ಯಾವುದೇ ಥರ ಪ್ರೋಟೋಕಾಲ್ ಮಾಡಿಲ್ಲ. ಫಸ್ಟ್ ಆರೋಗ್ಯ ಸರಿ ಮಾಡ್ತೀವಿ, ದೇಹ ಸ್ಥಿತಿ ಚೆನ್ನಾಗಾದ್ಮೇಲೆ ಮನಸ್ಥಿತಿ ಚೆನ್ನಾಗಿ ಮಾಡಿಕೊಂಡು ಅವ್ನು ಕೇಪಬಲ್ ಅವನಂದ್ರೆ ಮನೆ ಕಳ್ಸ್ಕೊಡ್ತೀವಿ. ನಮ್ಮದೇ ಒಂದು ಪ್ರೋಟೋಕಾಲ್ನ ಕೊಡ್ತೀವಿ. ಅವ್ರ ಲೈಫ್ ಲಾಂಗ್ ಅದನ್ನು ಅಳವಡಿಸ್ಕೊಂಡು ಸಂಪೂರ್ಣ 100ಕ್ಕೆ 100 ರೂಪಾಯಿ ಕುಡಿತ ಮುಕ್ತವಾದ ಜೀವನ ನಡೆಸ್ಬೋದು ಅವರು. ಸುಮಾರು ಒಂದು 12,000ಕ್ಕಿಂತ ಹೆಚ್ಚು ಜನ ಚಿಕಿತ್ಸೆ ತಗೊಂಡಿದ್ದಾರೆ. ಸಾವಿರಾರು ಜನ ಕುಡಿತ ಮುಕ್ತವಾದ ಜೀವನನ ನಡೆಸ್ತಾ ಇದ್ದಾರೆ.
ಎಲ್ಲೆಲ್ಲಿಂದ ಬಂದಿದ್ರು ಸರ್? 12.
ಕರ್ನಾಟಕದ ಎಲ್ಲ ಮೂಲೆಯಿಂದ ನಮ್ಮ ರಿಹ್ಯಾಬಿಲಿಟೇಷನ್ ಇದ್ದಾರೆ,
ಓಕೆ, ಹಾಂ ಹಾಂ ಹಾಂ, ಎಲ್ಲ ಜಿಲ್ಲೆಯಿಂದ ಬಂದಿದ್ದಾರೆ.
ಎಲ್ಲ ಜಿಲ್ಲೆಯಿಂದ.
ಹಾಂ ಹಳ್ಳಿಯವ್ರು ಜಾಸ್ತಿನಾ, ಸಿಟಿಯವ್ರು ಜಾಸ್ತಿನಾ, ಅದ್ರಲ್ಲೂ ಕೂಡ ಎಜುಕೇಟೆಡ್ ಜಾಸ್ತಿನಾ, ಅನ್ಎಜುಕೇಟೆಡ್ ಜಾಸ್ತಿನಾ? ಕೆಟಗರಿ ವೈಸ್ ತಗೊಂಡ್ರೆ ಯಂಗ್ ಏಜ್ ಅವರ, ಓಲ್ಡ್ ಏಜ್ ಅವರ?
ಎಲ್ಲ ವರ್ಗದವೂ ಇದ್ದಾರೆ. ಇದು ಯಾರನ್ನೂ ಬಿಟ್ಟಿಲ್ಲ. ಈ ಕುಡ್ತಾನ ಭೂತ ಯಾವ ವರ್ಗನೂ ಬಿಟ್ಟಿಲ್ಲ. ಎಲ್ಲ ವರ್ಗಕ್ಕೂ ಇದನ್ನು ಅದು ವಿಸ್ತಾರ ಮಾಡ್ಕೊಂಡೋಗಿದೆ. ಆದರೆ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಯಾರು ಜಾಗೃತಿ ಆಯ್ತಾರೆ ಅವ್ರು ಅದೃಷ್ಟವಂತರು. ಈ ಕಾಯಿಲೆ ತುತ್ತಾಗಿದೆ ಅಂತ ತಿಳ್ಕೊಂಡು ಯಾರು ಜಾಗೃತರಾಗಿ ಫಸ್ಟ್ ಅದು ಚಿಕಿತ್ಸೆ ಪಡೀತಾರೆ ಅವರೇ ಅದೃಷ್ಟವಂತರು. ನೀವು ಕೇಳಿದ್ರಲ್ಲ ಪ್ರಶ್ನೆ, ಎಲ್ಲ ವರ್ಗದವರು ಇಲ್ಲಿದೆ ನೋಡಿ. ಅವನು ನಮ್ಮ ಸಂಸ್ಥೆ ಬಂದು ತುಂಬ ಅವನು ಮಾನಸಿಕವಾಗಿ ಸಮಸ್ಯೆಯಲ್ಲಿ ಸಿಕ್ಕೊಂಡಿದ್ದ ಒಂದು, ಮತ್ತು ತುಂಬ ಡ್ರಗ್ಸು, ಗಾಂಜಾ, ಡ್ರಿಂಕ್ಸು ಎಲ್ಲದಕ್ಕೂ ಅಡಿಕ್ಟ್ ಆಗಿದ್ದ. ಈಗ ನಮ್ಮ ಸಂಸ್ಥೆ ಬಂದು ಇಲ್ಲೇ ಉದ್ಯೋಗ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾನೆ. ಈಗ ಕುಡ್ತಾ ಎಲ್ಲ ದುಶ್ಚಟನ ಬಿಟ್ಟು ಇಲ್ಲೇ ಸೇವೆ ಮಾಡ್ತಾ ಇದ್ದಾನೆ. ನೋಡಿ, ನನ್ನ ಹೆಸರು ಇದು ಹಾಕ್ಸ್ಕೊಂಡ್ಬಿಟ್ಟಿದ್ದಾನೆ.
ಓ, ನೀವಲ್ವಾ ಸರ್ ಅವರಿಗೊಂದು ಪುನರುಜ್ಜೀವನ ಕೊಟ್ಟಿದ್ದು?
ನಾನು ಕೊಟ್ಟಿಲ್ಲ, ಭಗವಂತ ಕೊಟ್ಟಿರೋದು.
ಹಾಗಾಗಿ ನಿಮ್ಮ ಯಾವ ಊರಣ್ಣ?
ನೋಡಿ, ನನ್ನ ಎದೆಲ್ಲೂ ಹಾಕ್ಸ್ಕೊಂಡ್ಬಿಟ್ಟಿದ್ದಾನೆ.
ಓ, ಹೃದಯದಲ್ಲಿಟ್ಟು ಆರಾಧಿಸ್ತಾ ಇದ್ದಾರೆ. ವಾವ್, ಇದಕ್ಕಿಂತ ಬೇಕಾ ಸರ್ ನಿಮಗೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ
ಅಂದರೆ ಇವ್ರು ಅಷ್ಟೊಂದು ರಿಚ್ಚಾ? ಯಾಕೆ ಅಂತ ಹೇಳಿ ಡ್ರಗ್ಸ್ ಅಡಿಕ್ಟ್ ಆದವರೆಲ್ಲ ರಿಚ್ ಪೀಪಲ್ ಅಂತ ನಾವೆಲ್ಲ ಕೇಳಿದ್ದು.
ಮೇಡಮ್. ಇದು ಯಾವುದೇ ಒಂದು ವರ್ಗಕ್ಕೆ ಮೀಸಲಾಗಿಲ್ಲ. ಯಾರು ಜೀವನದಲ್ಲಿ ಸಮಸ್ಯೆ ನೆಗೆಟಿವ್ ಆಗಿ ಆಲೋಚನೆ ಮಾಡಿದ್ರೆ ಎಲ್ಲರೂ ಆವರಿಸ್ತಾ ಹೋಯ್ತದೆ. ಪಾಸಿಟಿವ್ ಇರೋ ಹತ್ರ ಯಾರ ಹತ್ರ ಬಡವರಾಗಿರೋ ಸಾಹುಕಾರ, ಪಾಸಿಟಿವ್ ಇರೋರ ಹತ್ರ ಸುಳಿಯಲ್ಲ. ಯಾರು ನೆಗೆಟಿವ್ ಆಲೋಚನೆ ಮಾಡ್ತಾರೆ ಅಂಥವ್ರಿಗೆಲ್ಲ ಈ ಚಟ ಅಂಟ್ಕೋತದೆ.
ಇವಾಗ ಲೈಫ್ ಆರಾಮಾಗಿದ್ಯಾ?
ಖುಷಿಯಾಗಿದ್ದೀನಿ. ಇವಾಗ ಇಲ್ಲಿ ಬಂದಮೇಲೆ ಆರಾಮಾಗಿ 3 ಟೈಮ್ ಊಟ ತಿಂಡಿ ಮಾಡ್ತಾಯಿದ್ದೀನಿ, ಚೆನ್ನಾಗಿದ್ದೀನಿ, ಸೂಪರಾಗಿ ಚೆನ್ನಾಗಿದ್ದು ಮೊದಲು ಥರ ಆಗ್ತಾಯಿದ್ದೀನಿ ನಾನು ಇವಾಗ.
ಹಾಂ, ನೀವು ಮುಂಚೆ ಏನು ಕೆಲಸ ಮಾಡ್ತಾ ಇದ್ರಿ?
ನಾನು ಆಟೋ ಡ್ರೈವರು, ಆಟೋ ಓಡಿಸ್ತಾಯಿದ್ದೆ.
ಹಾಂ ಹ್ಞೂ, ಆಟೋ ಓಡಿಸ್ಕೊಂಡು ಡ್ರಗ್ಸು ಗಾಂಜಾ ಎಲ್ಲ ತಗೊಳ್ತಾ ಇದ್ರಾ?
ಇಲ್ಲ, ನಾನು ಮೊದಲು ಮಾಡ್ತಾಯಿದ್ದೆ, ಫಸ್ಟು ಆಟೋ ಓಡಿಸ್ತಾಯಿದ್ದೆ ಅಚ್ಚುಕಟ್ಟಾಗೆ.
ಹ್ಞೂ,
ಆಮೇಲೆ ಹುಡುಗರ ತಕ್ಕ ಫ್ರೆಂಡ್ಸ ಸಹವಾಸ ಮಾಡ್ಕೊಂಡು ಕೆಟ್ಟ ದಾರಿಗೆ ಇಟ್ಬಿಟ್ಟೆ.
ನೋಡಿ ಕುರ್ಪೆಲ್ಲ ಕಾಣಿಸ್ತಾ ಇದೆ, ಸವಾಸ ದೋಷ ಹೆಂಗಿತ್ತು ಅಂತ ಹೇಳಿ.
ಇಲ್ಲಿ ಬಂದಮೇಲೆ ಬಸವಣ್ಣ ಆಸೋದಿಂದ ಖುಷಿಯಾಗಿ 3 ಟೈಮು ಊಟ ಮಾಡ್ತೀನಿ.
ಹ್ಞೂ,
ಹೊರಗಡೆ ಇದ್ದಾಗ ಊಟ ತಿಂಡಿ ಮಾಡ್ತಾಯಿದ್ದಿಲ್ಲ, ಕೈ ಕಾಲೆಲ್ಲ ಹಿಂಗೆ ನಡ್ಕೋದು ನಡ್ಗಂತ. ಇಲ್ಲಿ ಬಂದಮೇಲೆ ಏನಿಲ್ಲ, ಆರಾಮಾಗಿದ್ದೀನಿ ಇವಾಗ.
ಓಕೆ, ಮುಂಚೆ ಶೇಕ್ it Pushpavati ಆಗ್ತಾ ಇತ್ತು, ಇವಾಗ ಆರಾಮಾಗಿದ್ದೀರಾ.
ಎಲ್ಲ ಶೇಕ್ ಆಯ್ತೈತೆ, ಇವಾಗ ಆರಾಮ್.
ಇದೇ ಅಲ್ವಾ ಲೈಫ್ ಅಣ್ಣ, ಆರಾಮಾಗಿರಿ.
ನಮ್ಮ ಕ್ಯಾಂಪ್ಗೆ ಬಂದಂಥವ್ರಿಗೆ ಮಲಗುವಂಥ ವ್ಯವಸ್ಥೆ ಇದು ಹೆಣ್ಮಕ್ಳಿಗೆ ಮಾತ್ರ ಮೇಡಮ್. ಹೆಣ್ಮಕ್ಳಿಗೆ ಬೇರೆ, ಪುರುಷರಿಗೆ ಬೇರೆ ಮಾಡ್ಕೊಂಡಿದ್ವಿ. ಎರಡು ಪ್ರತ್ಯೇಕವಾಗಿ ಮಾಡಿದ್ದೀವಿ. ಈ ಒಂದು ಜಾಗದಲ್ಲಿ ಹೆಣ್ಮಕ್ಳು ಯಾರು ಈ ಕುಡ್ತಾ ಬಿಡ್ತಾ ಶಿಬಿರಕ್ಕೆ ಬರ್ತಾರೆ ಅವ್ರಿಗೆ ಆಯೋಜನೆ ಮಾಡ್ಕೊಂಡಿದ್ದೀವಿ. ಜೆಂಟ್ಸ್ ಬಂದರೆ ಅವರ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಯಾರು ಕ್ಯಾಂಪಿಗೆ ಬರ್ತಾರೆ ಅವರೆಲ್ಲರೂ ನಾವು ನಮ್ಮ ಅಣ್ಣ ತಮ್ಮ ತಂದೆ ಥರ ನೋಡ್ಕೋತೀವಿ. ಬಂದವ್ರನ್ನ ತಾಯಿ ತಂಗಿ ಅಕ್ಕ ಥರ ನೋಡ್ಕೋತೀವಿ. ಯಾವುದೇ ಥರದ ಏನೂ ತೊಂದರೆ ಇಲ್ಲದೇ ಈ ಅದ್ಭುತವಾಗಿ ಅವ್ರ ಕುಡಿತದಿಂದ ಹೊರ ಬಂದು ಅದ್ಭುತವಾದ ಜೀವನ ನಡೆಸಬೇಕು. ಈ 10 ದಿನದಲ್ಲಿ 100ಕ್ಕೆ 100 ಭಾಗ ನಾವು ಮಾಡ್ಕೊಡ್ತೀವಿ. ನಿಮ್ಗೆ ಯಾರಿಗೆ ಈ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತೀರಿ, ನನಗೆ ಹಣ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ, ನನಗೆ ಯಾವುದೇ ಒಂದು ಜಾಗ ಇಲ್ಲ ಅಂತ ಹೇಳಿದ್ರೆ ಈ ಬಸವ ಮಾರ್ಗ ನಿಮಗೆ ಖಂಡಿತವಾಗೂ ಮಾರ್ಗ ಕೊಡ್ತದೆ. ಈ ಉಚಿತವಾದ ಶಿಬಿರದಲ್ಲಿ ಎಲ್ಲರೂ ಪಾಲ್ಗೊಳ್ಳಿ, ಎಲ್ಲರೂ ಕುಡಿತ ಮುಕ್ತವಾದ ಜೀವನನ ನಡೆಸೋಣ.
ಸರ್, ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ ಈ ಉಚಿತ ಶಿಬಿರ?
ಇದು ನವೆಂಬರ್ 9ರಿಂದ 18ನೇ ತಾರೀಕು ಗಂಟ ಸಂಪೂರ್ಣ ಉಚಿತವಾಗಿರುತ್ತೆ.
10 ದಿನ.
ಅಂದರೆ ಬಸವ ಮಾರ್ಗದಲ್ಲಿ ಸಿಗುವಂಥ ಎಲ್ಲ ಮೂಲಭೂತ ಸೌಕರ್ಯಗಳು ಉಚಿತವಾಗಿರ್ತದೆ. ಅವರ ಪರ್ಸ್ನಲ್ ಆಗಿ ಆರೋಗ್ಯ ಸಮಸ್ಯೆ ಇದ್ದರೆ ಅವ್ರು ಅವ್ರನ್ನ ಬಗೆಹರಿಸ್ಕೊಂಡು ಅದಕ್ಕೆ ಅವ್ರು ಟ್ರೀಟ್ಮೆಂಟ್ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಸಿಗುವಂಥದ್ದೆಲ್ಲ ಫ್ರೀ ಇರ್ತದೆ. ಉದಾಹರಣೆಗೆ ಇಲ್ಲಿ ಕೊಠಡಿ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಕ್ಲಾಸು, ಕೌನ್ಸ್ಲಿಂಗ್, ಯೋಗ, ಧ್ಯಾನ ಮತ್ತೊಂದು ಅಂಬೋದು. ಇಲ್ಲಿ ಮೂಲಭೂತ ಏನು ನಾವು ಬೇರೆ ಪೇಷಂಟ್ಗೆ ಏನೇನು ಕೊಡ್ತೀವಿ ಅದು 10 ದಿನ ಫ್ರೀಯಾಗಿ ಕೊಡ್ತೀವಿ. ಅವರ ಆರೋಗ್ಯ ಸಮಸ್ಯೆ ಇದ್ದರೆ ಆ ಟ್ಯಾಬ್ಲೆಟ್ ಇರ್ಬೋದು ಮತ್ತು ಹೆಲ್ತ್ ಚೆಕಪ್ ಅದನ್ನು ಬೇಕಿದ್ರೆ ಅವ್ರು ಮಾಡಿಸ್ಕೊಬೋದು, ಬೇಡ ಅಂತ ಹೇಳಿದ್ರೆ ಅವ್ರಿಗೆ ಸಂಬಂಧಪಟ್ಟಿದ್ದು.
ಮೈಸೂರಲ್ಲಿ ಎಕ್ಸಾಕ್ಟಾಗಿ ರಿಹ್ಯಾಬಿಟೇಷನ್ ಸೆಂಟರ್ ಎಲ್ಲಿ ಬರುತ್ತೆ ಸರ್ ನಿಮ್ಮ ಲೊಕೇಶನ್?
ನಮ್ಮದು ಒಟ್ಟು 4 ಬ್ರಾಂಚ್ ಇದೆ. ನೀವು ಗೂಗಲಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮ್, ಇಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡಿದ್ರು 4 ಮೈಸೂರು ಇದೆ.
4 ಮೈಸೂರೇ.
ಎಲ್ಲ ವರ್ಗಕ್ಕೂ ಇದೆ, ಬೀದಿಲಿಂದ ಇದ್ದು ಕೋಟ್ಯಾಧಿಪತಿಗಳಿಗೂ ಯಾರು ಬೇಕಾದ್ರೂ ಬರ್ಬೋದು. ಫೀಸು ಅಷ್ಟೇ. ಉದಾಹರಣೆಗೆ ಫ್ರೀ ಕ್ಯಾಂಪ್ ಆದಮೇಲೆ ನೀವು ರಿಹ್ಯಾಬಿಲಿಟೇಷನ್ಗೆ ಒಂದು ಅದಕ್ಕೊಂದು ಫೀಸ್ ವ್ಯವಸ್ಥೆ ಮಾಡಿದ್ವಿ. ಅವರ ಅನುಕೂಲಕ್ಕೆ ಫೀಸ್ ಗೀಸೆಲ್ಲ ನಾನು ಮಾಡಿಲ್ಲ, ಅವ್ರ ಅನುಕೂಲಕ್ಕೆ ತಕ್ಕಂಗೆ ಹಿಂಗೆ ಬೇಕೋ ಅವರು ವ್ಯವಸ್ಥಿತವಾಗಿ ಅವ್ರು ಮಾಡ್ಕೋಬೋದು.
ಸರ್, ಇಷ್ಟೆಲ್ಲ ಶಿಬಿರಗಳನ್ನ ಮಾಡ್ಕೊಂಡ್ಬಂದಿದ್ರೆ ಇಷ್ಟು ವರ್ಷದಿಂದ ನೀವು ಏನೆಲ್ಲ ಚಾಲೆಂಜಸ್ನ ಫೇಸ್ ಮಾಡ್ತಾ ಇದ್ದೀರಾ ಸರ್?
ಮೇಡಮ್, ನಾನು ಕುಡಿಬೇಕಾದ್ರೆ ಚಾಲೆಂಜಸ್ನ ಫೇಸ್ ಮಾಡ್ತಾಯಿದ್ದೆ. ಕುಡ್ತಾ ಬಿಟ್ಮೇಲೆ ನಾನು ಯಾವ ಚಾಲೆಂಜು ಫೇಸೇ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಕುಡ್ತಾ ಬಿಡ್ಸೋಕ್ಕೆ ಬಂದಮೇಲೆ ಇದಕ್ಕೆ ಫೌಂಡರ್ ಬಂದು ಭಗವಂತ, ನಾನಲ್ಲ. ನಾನು ಭಗವಂತಂಗೆ ಹಾಕಿದಾಗ ನಂಗೆ ಯಾವ ಚಾಲೆಂಜಸ್ಸು ಯಾವ ಸವಾಲುಗಳಿಲ್ಲ. ಸೇವೆ ಮಾಡ್ತಾಯಿದ್ದೀನಿ, ಕುಡ್ತಾ ಮುಕ್ತವಾದ ಜೀವನನ ನೆಮ್ಮದಿ ಬಿಟ್ಟು ಕುಟುಂಬದ ಜೊತೆ, ಸಮಾಜ ಜೊತೆ ಒಳ್ಳೆ ಜೀವನ ಅನುಭವಿಸ್ತಾ ಇದ್ದೀನಿ.
Great sir. ಇಲ್ಲಿ ಬಂದಾಗ ತುಂಬ ಮನಸ್ಥಿತಿಯವ್ರನ್ನ ನೋಡಿದ್ದೀರಾ ಸರ್. ನಿಮಗೆ ತುಂಬ ಹತ್ರ ಆಗಿದ್ದು, ಇವ್ರು ಬಿಡೋದೇ ಇಲ್ಲ ಅಂದ್ಕೊಂಡಿರೋರು ಬಿಟ್ಟೋಗಿದ್ದು, ಆ ರೀತಿಯಾದಂಥ ಮನಸ್ಥಿತಿ ಯಾರು ಇದ್ದರೆ, ಆ ಥರ ಇನ್ಸಿಡೆಂಟ್ ಇದ್ದರೆ ಶೇರ್ ಮಾಡ್ಕೊಬೋದು ಸರ್.
ನನಗೆ ಇಲ್ಲಿ ಬರೋರಿಗೆಲ್ಲರೂ ನಾನು ಒಂದೇ ವ್ಯಕ್ತಿ ಥರ ನೋಡೋದು. ಎಲ್ಲರೂ ಕಾಯಿಲೆ ಇರುವಂಥ ವ್ಯಕ್ತಿಗಳು, ಅವರ ಬದಲಾವಣೆ ನಾನು ಬಯಸ್ತಾ ಇದ್ದೀನಿ. ಆ ಥರ ಕಥೆಗಳು ಸಾವಿರಾರು ನಮ್ಮ ಹತ್ರ ಇದೆ. ಆದರೆ ನನ್ನ ಎಲ್ಲರೂ ಅದೇ ಥರ ನೋಡೋದು. ನಾನು ಒಂದು ಪರ್ಸನ್ನಾಗಿ ಇವರು ಮುಖ್ಯ ಅವ್ರು ಮುಖ್ಯ ಅಂತ ನಾನು ನೋಡಲ್ಲ. ಎಲ್ಲನೂ ನಾನು ಅಮೂಲ್ ರೋಗಿ ಅಂತಲೇ ನೋಡ್ತೀನಿ, ಎಲ್ಲರನ್ನೂ ನಾನು ನನ್ನ ಅಣ್ಣ ತಮ್ಮನ ಥರನೇ ನೋಡ್ತೀನಿ. ಎಲ್ಲರ ಜೊತೆ ಒಂದೇ ಬಾಂಧವ್ಯನ ನಾನು ಇಟ್ಕೊಂಡಿದ್ದೀನಿ. ಕತೆಗಳು ನೂರಾರಿದೆ. ಅದರಲ್ಲಿ ನನ್ನ ಕಥೆನೇ ಹೇಳ್ತಾ ಹೋದರೆ ನೀವು ಕೇಳಿದ್ರಲ್ಲ ಫಸ್ಟೇ, ನಾನೇ ಕುಡ್ತಾ ಚಟಕ್ಕೆ ಬಲಿಯಾಗಿ ನಾನೇ ಹೊರ ಬಂದೆ. ಅದಕ್ಕಿಂತ ದೊಡ್ಡ ಕತೆ ಯಾವುದು ಬೇಕಾಗಿಲ್ಲ ಅಂತ ಅನ್ಕೋತೀನಿ.
ಸರ್, ಇಲ್ಲಿ ಶಿಬಿರಕ್ಕೆ ಬಂದಾಗ ಅವ್ರ ನಿತ್ಯ ಕೆಲಸಗಳನ್ನ ಯಾವ ರೀತಿ ಮಾಡ್ಕೊಳ್ಳೋಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದೀರಾ ಸರ್?
ಮೇಡಮ್, ಇಲ್ಲಿ ಈ ಶಿಬಿರಕ್ಕೆ ಬಂದವರು ಸ್ವಯಂ ಅಂದರೆ ಸ್ವಯಂ ಸೇವಾ ಪದ್ಧತಿ, ಅವರ ಕೆಲಸಗಳು ಅವರೇ ಮಾಡ್ಕೋಬೇಕು.
ಫಾರ್ ಎಕ್ಸಾಂಪಲ್, ಬಟ್ಟೆ ಒಗೆಯೋದಿರುತ್ತೆ, ಬಟ್ಟೆ ಐರನಿಂಗ್ ಮಾಡೋದಿರುತ್ತೆ, ಸ್ನಾನ ಮಾಡ್ಕೊಳ್ಳೋದಿರುತ್ತೆ.
ಇಲ್ಲ ಮೇಡಮ್, ಬಟ್ಟೆ ಒಗೆಯೋಕ್ಕೆಲ್ಲ ನಾವು ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ. ಮತ್ತು ಅದಾದ ಬೇರೆ ಸಂಬಂಧಪಟ್ಟಂಥದ್ದು, ಉದಾಹರಣೆಗೆ ಅವರ ಕೆಲಸಗಳು ಅವರೇ ಮಾಡ್ಕೊಳ್ಳೋದು, ಊಟ ಬಡಿಸ್ಕೊಳ್ಳೋದಿರ್ಬೋದು, ಪ್ಲೇಟ್ನ ತೊಳ್ಕೊಳ್ಳೋವಂಥದ್ದು ಇರ್ಬೋದು, ಸಣ್ಣ ಪುಟ್ಟ ಒಬ್ಬ ಮನುಷ್ಯ ತನ್ನ ಸ್ವಂತ ಕೆಲಸಗಳು ಏನೇನಿದೆ ಅದನ್ನೆಲ್ಲ ಅವರವರೇ ಮಾಡ್ಕೋಬೇಕು ಮೇಡಮ್ ಇಲ್ಲಿ. ಮತ್ತು ನಾವು ಇಲ್ಲಿ ಬೇರೆ ಸಂಬಂಧಪಟ್ಟಂಥದ್ದು ಅದು ಯಾವುದು ಅತಿ ಹೆಚ್ಚಿರ್ತದೆ ಅದಕ್ಕೆ ಸಂಬಂಧಪಟ್ಟಂಗೆ ಮೂಲಭೂತ ಸೌಕರ್ಯಗಳನ್ನ ಇಲ್ಲಿ ನಾವು ಮಾಡಿಕೊಟ್ಟಿದ್ದೀವಿ ಮೇಡಮ್. ಬಟ್ಟೆ ಗಿಟ್ಟೆ ಒಗಿಬೇಕು ಅಂದರೆ ನಮ್ಮ ಹತ್ರ ವಾಷಿಂಗ್ ಮಿಷಿನ್ ಇದೆ, ಅದನ್ನು ಅಲ್ಲಿ ವಾಷಿಂಗ್ ಮಿಷಿನ್ ಹಾಕಿದ್ದೀವಿ.
ಅಂದರೆ ಒಂದು ರೀತಿಯಾಗಿ ಸ್ವಾವಲಂಬ ಜೀವನನ ಮಾಡೋದಕ್ಕೆ ಇಲ್ಲಿ ಆರಂಭ ಮಾಡ್ತಾರೆ.
ಅವರು ಆಕ್ಟಿವ್ ಆಗಿರ್ಬೇಕಲ್ಲ ಮೇಡಮ್, ಬಾಡಿ ಆಕ್ಟಿವ್ ಆಗಿರ್ಬೇಕಲ್ಲ. ಅದಕ್ಕೋಸ್ಕರ ಒಬ್ಬ ಮನುಷ್ಯ ತನ್ನ ಕೆಲಸ ಯಾವಾಗಲೂ ತಾನೇ ಮಾಡ್ಕೋಬೇಕು. ಆ ರೀತಿ ಅವನ ಕೆಲಸಗಳು ಅವ್ನು ಇಲ್ಲೇ ಮಾಡ್ಕೋಬೇಕು.
ಇಲ್ಲಿ ಈ ಶಿಬಿರಕ್ಕೆ ಬಂದರೆ 10 ದಿನದಲ್ಲಿ ಅವ್ರ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ, ಹೊಸ ಜೀವನನ ಆರಂಭ ಮಾಡ್ತಾರೆ.
ಖಂಡಿತ ಚೇಂಜ್ ಆಗಿದೆ, ಖಂಡಿತ ಖಂಡಿತ ಖಂಡಿತ.
ಓಕೆ, ಇಷ್ಟು ದಿನ ಸಮಾಜದಲ್ಲಿ ನಿಮಗೆ ಗೌರವ ಸಿಗ್ತಾ ಇರ್ಲಿಲ್ವಾ? 10 ದಿನ ಈ ಕ್ಯಾಂಪ್ನ ಅಟೆಂಡ್ ಮಾಡಿ. ಲೇಡೀಸ್, ನಿಮಗೆ ಹೇಳ್ತಾ ಇರೋದು, ಮಿಸ್ ಮಾಡ್ಕೊಂಬೇಡಿ. ಮೈಸೂರಲ್ಲಿ ಇವ್ರದ್ದು 4 ಕಡೆ ಬ್ರಾಂಚ್ ಇದೆ. ಈ ಶಿಬಿರಕ್ಕೆ ಬಂದು ಕ್ಯಾಂಪ್ನ ಅಟೆಂಡ್ ಮಾಡಿ, ನಿಮ್ಮ ಜೀವನನೇ ಚೇಂಜ್ ಆಗುತ್ತೆ. ಹೊಸ ಲೈಫು, ಹೊಸ ಜೀವನ, ಸಮಾಜದಲ್ಲಿ ನೀವು ಅಂದ್ಕೊಂಡಿದ್ದಂಥ ಹೊಸ ಬಗೆಯ ಲೈಫು ಸ್ಟಾರ್ಟ್ ಆಗುತ್ತೆ. ಇವರ ಕಾಂಟ್ಯಾಕ್ಟ್ ನಂಬರ್, ಬಸವಮಾರ್ಗ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ವಿಸಿಟ್ ಮಾಡಿ, ಆಮೇಲೆ ಅಡ್ಮಿಟ್ ಆಗಿ ನಿಮ್ಮ ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ.